ಮೊದಲೇ ಒಂದು ಸಾರಿ ಗೊತ್ತಾಗ್ಬಿಟ್ಟು ಸರಿಯಾಗಿ ರುಬ್ಬಿಟ್ಟಿದ್ದಾನೆ ಎಲ್ರಿಗೂ. ಅವ್ನು ಹೇಳ್ತಾನೆ, ನನ್ನ ಮಕ್ಕಳ ನೀವು ಎಲ್ಲೆಲ್ಲಿ ಸ್ಕೆಚ್ ಮಾಡಿದ್ರಿ, ನಾ ಎಲ್ಲೆಲ್ಲಿ ಕೂತ್ಕೊಂಡು ಮಾತಾಡಿದ್ರೆ ಎಲ್ಲ ನನಗೆ ಗೊತ್ತು. ಇವನು ಒಳಗಡೆಗೆ ಹೋಗ್ತಾನೆ, ಆ ಬೇಕ್ರಿ ಒಳಗಡೆ ಜಾಗ ಇರುತ್ತೆ, ಅಲ್ಲಿ ಕೂತ್ಕೊಂಡು ಅಲ್ಲಿ ಬಂದು ಬಾದಾಮಿ ಹಾಲು ಕುಡಿದು ಮತ್ತು ಯಾರ ಬಂದರೆ ಹುಡುಗರುಗಳು ಕೂತ್ಕೊಂಡು ಮಾತಾಡುವಂಥದ್ದು ಅದೊಂದು ಅಡ್ಡ. ಕೆಲವರು ಹಿಡಿದು ಲಾಂಗ್ ಕಿತ್ಕೊಂಡಿದ್ದ, ಅದೆಲ್ಲ ಕಟ್ಟಾಗ್ಬಿಟ್ಟಿರ್ತದೆ, ಬೆರಳು ಕಟ್ಟಾಗೋಗಿರ್ತದೆ, ಇಲ್ಲಿ ಏಟ್ ಬಿದ್ದಿರುತ್ತೆ ಹಿಂಭಾಗದಲ್ಲಿ. ಇವನೇನು ಸುಮ್ಮನೆ ಇರಲ್ಲ ಗೋವಿಂದ, ಡೈರೆಕ್ಟಾಗಿ ತಮ್ಮಯ್ಯನ ಮನೆಗೆ ಅಟ್ಯಾಕ್ ಮಾಡ್ತಾನೆ. ಅದಾದಮೇಲೂ tamayya ಅವನ ಹತ್ರ ನೇರಕ್ಕೆ ಹೋಗ್ತಾನೆ. ಹೋಗಿ ನೀನು ಏನು ಹುಚ್ಚಿಡಿದು ಬಿಟ್ಟಿದ್ಯಾ, ನಿನ್ಗೆ ಯಾಕೆ ನಾನು ನೋಡಿಲಿ, ಯಾರೋ ಹುಚ್ಚನ ಮಕ್ಕಳುಗಳು ಅವ್ರವ್ರ ಕಿತಾಪತಿಗೆ ಅವ್ರು ಹೊಡ್ಕೋತಾವ್ರೆ.
ಮಚ್ಚೇಟು ತಿಂದು ಕೊತ್ವಾಲ ಮಣ್ಣಾದ, ಗುಂಡೇಟಿನ ದಾಳಿಗೆ ಸಿಕ್ಕಿ ಸತ್ತ ಜೈರಾಜ್. ಆಯಿಲ್ ಕುಮಾರ್ನದಾಯ್ತು ಬರ್ಬರ ಕೊಲೆ. ಪೊಲೀಸ್ ಎನ್ಕೌಂಟರ್ಗೆ ಬಲಿಯಾದ ಡೆಡ್ಲಿ ಸೋಮ. ಪಾತಕ ಲೋಕದಲ್ಲಿ ಮೆರೆದವರೆಲ್ಲ ಆಗಿದ್ದು ರಕ್ತ ಸಿಕ್ತ ಅಂತ್ಯವೇ. ಬದುಕಿದವರೇನೋ ದವಲತ್ತು ತೋರಿಸಬಹುದು, ಆದರೆ ನೆಮ್ಮದಿಯ ನಿದ್ದೆ ಇಲ್ಲ. ಎಲ್ಲಿಂದ ಗುಂಡು ಹಾರಿ ಬರುತ್ತೋ ಎಂಬ ಚಿಂತೆಗೆ ಕೊನೆಯಿಲ್ಲ. ರೌಡಿಸಂ ಪ್ರಭಾವಕ್ಕೆ ಒಳಗಾಗಬೇಡಿ, ಎಚ್ಚರ ಎಚ್ಚರ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ CA Dayanand Bongale, stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವಲ್ಡ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಬೆಂಗಳೂರು ಅಂಡರ್ವಲ್ಡ್ ಕಥಾನಕವನ್ನು, ಅದರ ಇತಿಹಾಸವನ್ನು ಇಂಚಿಂಚಾಗಿ ನಮ್ಮೆದುರುಗಡೆ ಬಿಚ್ಚಿಡ್ತಾ ಇದ್ದಾರೆ ನಿವೃತ್ತ SP SK Umesh sir. Sir, ನಿಮಗೆ ಸ್ವಾಗತ, ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ತೆ.
ನಾವು 50 ಎಪಿಸೋಡ್ಗಳನ್ನ ದಾಟ್ಕೊಂಡು ಹೋಗಿದ್ದೀವಿ ಈಗ. ಮತ್ತು ನಾವು ವಿಜಯನಗರದ ತಿಮ್ಮೇನಹಳ್ಳಿ, ಹೊಸಹಳ್ಳಿ ಮತ್ತು ಇನ್ನೊಂದು ಯಾವುದು ಸರ್, ಮಾರೇನಹಳ್ಳಿ, ಈ ಎಲ್ಲ ಹಳ್ಳಿಗಳು ಒಂದು ಕಾಲದ ಹಳ್ಳಿಗಳು.
ಮಾರೇನಹಳ್ಳಿ,
ಈಗಲೂ ನೀವು ಅಲ್ಲಿ ಹೋದರೆ ಹಳ್ಳಿಗಳದ ಒಂದಷ್ಟು ಅಂಶಗಳು ಕಾಣ್ತವೆ ನಿಮಗೆ. ಆ ಹಳ್ಳಿಗಳ ಮಧ್ಯೆ ಬೆಳೆದಿರುವಂಥ ಒಂದಷ್ಟು ವ್ಯಕ್ತಿಗಳು ಹೇಗೆ ರೌಡಿಸಮಿಂದ ಪ್ರಭಾವಿತರಾದರು, ಹೇಗೆ ದುಡ್ಡು, ಹೇಗೆ ಜನ, ಅಂದರೆ ಅವ್ರ ಸುತ್ತಮುತ್ತ ಇರುವಂಥ ಜನ ಹೇಗೆ ಸರ್ಕಮ್ಸ್ಟಾನ್ಸಸ್ ಅವ್ರನ್ನ ರೌಡಿಸಮ್ ಹಾದಿಗೆ ಹೋಗೋ ಹಾಗೆ ಮಾಡ್ತು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ವಿ. ಅದರಲ್ಲಿ ವಿಶೇಷವಾಗಿ ಇಬ್ಬರು ವ್ಯಕ್ತಿಗಳ ಕಥಾನಕ ಇದು. ಒಂದು ಗೋವಿಂದ, ಇನ್ನೊಂದು tamayya. ಸೊ ಅವರಿಬ್ಬರೂ ಕಸಿನ್ ಬ್ರದರ್ಸ್ ಆಗಿರ್ತಾರೆ, ರಿಲೇಟಿವ್ ಆಗಿರ್ತಾರೆ, ಜೊತೆಲಿ ಬೆಳೆದಿರ್ತಾರೆ, ಒಂದೇ ಏರಿಯಾದವರಾಗಿರ್ತಾರೆ. ಆದರೆ ಇಬ್ಬರು ವ್ಯಕ್ತಿತ್ವಗಳು ಬೇರೆ ಬೇರೆ ಆಗಿರುತ್ತೆ ಮತ್ತು ಆ ವ್ಯಕ್ತಿತ್ವಗಳಿಂದಾಗಿ ಅವರಿಬ್ಬರ ಮಧ್ಯೆ ಭಿನ್ನಾಭಿಪ್ರಾಯಗಳು ಶುರು ಆಗ್ತವೆ. ಸೊ ಭಿನ್ನಾಭಿಪ್ರಾಯಗಳು ಶುರು ಆಗಿ ಕಳೆದ ಸಂಚಿಕೆಯಲ್ಲಿ ನಾವು ತಮ್ಮಯ್ಯನೊಬ್ಬ ಸ್ಟಾಂಚ್ ಫಾಲರ್ ಆಗಿರುವಂಥ ಹರಿದ ಮರ್ಡರ್ ಆಗಿರೋದನ್ನು ನಾವು ನೋಡಿದ್ವಿ. ಯಾಕೆ ಅಂತ ಕಾರಣಗಳನ್ನ ಕೂಡ ಹೇಳಿದ್ವಿ. ಅದನ್ನು ಮಾಡಿದ್ದು ಗೋವಿಂದನ ಕಡೆಯವರು. ಅದರಲ್ಲಿ ದಡಿಯ ಹರೀಶ ಮತ್ತು ಇನ್ನೊಂದಷ್ಟು ಜನ.
ಹಾಂ, ದಡಿಯ ಹರೀಶ, ಆಮೇಲೆ ಗುಂಡ.
ಗುಂಡ ಇವರೆಲ್ಲ ಇರ್ತಾರೆ ಸರ್. ಇಷ್ಟೆಲ್ಲ ಆಗ್ತಿರ್ಬೇಕಾದ್ರೆ ಈಗ tamayya ಮತ್ತು ಗೋವಿಂದು ತಮ್ಮನ್ ತಾವು ಎನಿಮೀಸ್ ಅಂತ ಕನ್ಸಿಡರ್ ಮಾಡ್ತಾ ಇದ್ದಾರಾ? ಈಗ ಶುರು ಆಯ್ತಾ ಸರ್? ಅಂದ್ರೆ ಓ ಅವ್ನು ನನ್ನ ದುಶ್ಮನ್ ಈಗ ಅಂತ ಅನ್ನೋ ಥರನೇ ಆಗಿದೆಯಾ ಸರ್, ಅಥವಾ ಹೆಂಗೆ ಸರ್?
ಏನಾಯಿತು ನೋಡಿ, ಇವ್ರು ಇನ್ನೂ ಅವ್ರ ತಲೆಯಲ್ಲಿ ಬಂದಿರಲ್ಲ. ನಾವು ತಮ್ಮಯ್ಯನ ನಾನು ಮುಗಿಸ್ಬಿಡ್ಬೇಕು, ಇಲ್ಲ tamayya ಗೋವಿಂದನ ಮುಗಿಸ್ಬಿಡ್ಬೇಕು ಅನ್ನುವಂಥದ್ದು ಇಷ್ಟೆಲ್ಲ ಆಗ್ತಾಯಿದ್ರು ಇನ್ನೂ ಅವ್ರ ತಲೆಯಲ್ಲಿ ಬಂದಿರೋದಿಲ್ಲ. ಯಾಕೆ ಬಂದಿರಲ್ಲ ಅಂತ ಅಂದರೆ ಅವ್ರಿಗದು ಬೇಕಾಗಿರಲ್ಲ. ಅವನು ಇವನು ಮುಗಿಸ್ಬಿಟ್ಟು, ಇವನು ಅವ್ನು ಮುಗಿಸ್ಬಿಟ್ಟು ನಾನೊಬ್ಬನೇ ಇರಬೇಕು ಅನ್ನುವಂಥ ಮನಸ್ಥಿತಿಗೆ ಅವ್ರು ಬಂದಿರೋದಿಲ್ಲ ಇನ್ನೂ. ಅವರ ಸುತ್ತ ಇರ್ತಾರೆ ನೋಡಿ, ಯಾರು ತಮ್ಮಯ್ಯನ ಸುತ್ತ ಇರ್ತಕ್ಕಂಥ ಆ ಗ್ಯಾಂಗ್, ದೊಡ್ಡ ಗ್ಯಾಂಗು, ದೊಡ್ಡ ದೊಡ್ಡ ಪಡೆ ಆಗ್ಬಿಡುತ್ತೆ. ಹರಿ ಮರ್ಡರ್ ಆದ ತಕ್ಷಣವೇ ಇವರ ಎರಡೂ ಗ್ಯಾಂಗ್ಗಳ ಎಲ್ಲ ಪೂರ್ಣ ಪ್ರಮಾಣದ ಎಲ್ಲ ರೌಡಿಗಳು ಎರಡು ಭಾಗ ಆಗ್ಬಿಡ್ತಾರೆ. ಅವರೇ ಆಟೋಮೆಟಿಕ್ಕಾಗಿ ಭಾಗ ಆಗೋಗ್ಬಿಡ್ತಾರೆ.
ಓಕೆ.
ತಮ್ಮಯ್ಯನ ಕಡೆ ಭಾಳ ದೊಡ್ಡ ಗ್ಯಾಂಗ್ ಆಗುತ್ತೆ ಅಂತ ಅಂದರೆ ಮಚ್ಚ ಸೇರ್ಕೋತಾನೆ. ಮಚ್ಚಿನ ಜೊತೆ ಕಾಮಾಕ್ಷಿ ಪಾಳ್ಯ ಬಸವರಾಜ್, ಅವನ ಹತ್ರ ಒಂದು ದೊಡ್ಡ ಟೀಮ್ ಇತ್ತು ಮಚ್ಚನ ಹತ್ರ. ಆ ಟೀಮು ಇವ್ರ ಜೊತೆ ಬಂದು ಸೇರ್ಕೊಬಿಡುತ್ತೆ. ಈ ಕಡೆ ಬಲರಾಮ ಬಂದು ಸೇರ್ಕೊಳ್ತಾನೆ, ಆಮೇಲೆ ಜಡಳ್ಳಿ ಕೃಷ್ಣ ಬಂದು ಸೇರ್ಕೊಳ್ತಾನೆ. ಈಗ ಎಲ್ಲ ತುಂಬ ಜನ ಬಂದಿದ್ರೊಳಗಡೆ ಬಂದು ಸೇರ್ಕೊಬಿಡ್ತಾರೆ. ಆದರೆ ಬಲರಾಮ ಸೇರ್ಕೊಳ್ಳಲ್ಲ, ಕೊರಂಗು ಬಂದು ಸೇರ್ಕೊಳ್ತಾನೆ. ಯಾಕೆಂದರೆ ಕೊರಂಗುಗೂ ಮತ್ತು ಬಲರಾಮಂಗೂ ಭಾಳ ಇದು ನಡೀತಾ ಇರ್ತದೆ. ಅದ್ರ ಮಧ್ಯೆ ಕಿಟ್ಟಿನೂ ಯಾರ ಕಡೆಯಿಂದ ಏನಾದರೂ ಸೇರ್ಕೋಬೋದಾ ಅಂತೇಳಿ ಶ್ರೀರಾಮ್ಪುರದ ಕಿಟ್ಟಿ ಇದ್ದಾನಲ್ಲ, ಅವನೂ ಸಹ ಪ್ರಯತ್ನ ಪಡ್ತಾ ಇರ್ತಾನೆ, ಯಾರ ಕಡೆ ಆದರೂ ಸೇರ್ಕೋಬೋದಾ ಅಂತ. ಈ ಆಮೇಲೆ ಕಾಟನ್ಪೇಟೆ ಯಾರು ಸೋಮ ಇದ್ದಾನಲ್ಲ, ಡೆಡ್ಲಿ ಸೋಮ, ಅವನೂ ಸಹ ಪ್ರಯತ್ನ ಪಡ್ತಾ ಇರ್ತಾನೆ. ಇವ್ರ ಜೊತೆ ಎಲ್ಲಾದರೂ ಒಂದು ಕಡೆ ನಾನು ಸೇರ್ಕೋಬೋದಾ ಅವ್ರ ಮಧ್ಯದಲ್ಲಿ ಏನ್ಬಿಟ್ಟು ಅಂತ. ಇನ್ಕ್ಲೂಡಿಂಗ್ ಲೇಔಟ್ ಮಂಜ. ಲೇಔಟ್ ಮಂಜ ಅವನದೇ ಒಂದು ಸಪ್ರೇಟ್ ಟೀಮು, ಒಂಥರ ಏನು ಯಂಗ್ಸ್ಟರ್ಸ್ ಟೀಮು ಅಂತ ಅನ್ನುವಂಥ ಒಂಥರ ಈ RR team ಅಂತ ಕರಿತೀವಿ ರೌಡಿಗಳಲ್ಲಿ. ಸುಮ್ಮನೆ ಹವಾ ಎಬ್ಸೋದು, ಸುಮ್ಮನೆ ಹೋಗಿ ಹೊಡೆದು ಬಿಡೋದು, ಏನಾರು ಆಗಲಿಲ್ಲ ಮಾಡಲಿಲ್ಲ ಅವ್ನ ಪರವಾಗಿ ಮಾಡಲಿಲ್ಲ ಅಂತಂದರೆ ಅವ್ರನ್ನ ಇದು ಮಾಡಿಬಿಡೋದು, ಈ ಥರದ್ದೊಂದು ಅವನ ಹತ್ರ ಒಂದು ಪಡೆ ಉಳ್ಕೊಂಡಿರ್ತದೆ. ಸಿಕ್ಕಾಪಟ್ಟೆ ಫಾಸ್ಟ್ ಇರ್ತಾರೆ ಹುಡುಗರುಗಳು ಲೇಔಟ್ ಮಂಜ ಹತ್ರ. ಅವನೊಂಥರ ಕಲರ್ಫುಲ್ ರೌಡಿ ಮನುಷ್ಯ, ಒಂಥರ ಯಾವ ಫಿಲಮ್ ಸ್ಟಾರು ಇಲ್ಲ ಬಿಡಿ, ಆ ಥರ ಅವ್ನ ಡ್ರೆಸ್ ಸ್ಟೈಲು, ಅವನ ಮ್ಯಾನರಿಸಮ್ಮು, ಅವನು ಆಮೇಲೆ ಗಾಡಿ ಓಡಿಸೋ ಸ್ಟೈಲು, ಹಾಕೋ ಅವಾಜ್ಗಳು ಅವೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ನಮ್ಮಲ್ಲ ಪೊಲೀಸ್ ಡಾಕ್ಯುಮೆಂಟ್ಗಳಲ್ಲಿ ಸಿಗ್ತವೆ. ಯಾವ ಥರ ಇದ್ದ ಅವನು, ಅವನಿಗೆ ಹಾಂ ಹೌದು, ಅವನು ಇವ್ರ ಕಡೆ ಸೇರ್ಕೊಂಡಿದ್ದ, ಅಂದರೆ ತಮ್ಮಯ್ಯನ ಕಡೆಗೇನೆ.
ಅವನು ತಮ್ಮನ ಕಡೆ ಬಂದ,
ಯಾಕೆಂದರೆ ದೊಡ್ಡ ಸೈನ್ಯ ಇದೆಯಲ್ಲ, ಅದ್ರ ಒಳಗಡೆ ಸೇರ್ಕೊಬಿಟ್ಟಾಗ ಏನಾಗುತ್ತೆ ಅಂದರೆ ಅವ್ರುಗಳು ರೌಡಿಸಮ್ ಮಾಡೋದಕ್ಕೆ ಸುಲಭ ಆಗ್ಬಿಡುತ್ತೆ.
ಈಸಿ ಆಗುತ್ತೆ. ಕರೆಕ್ಟ್.
ಯಾರ್ದೋ ನಾಲ್ಕು ಜನ ಇವ್ರ ಜೊತೆ ಹೋದಾಗ ಏನಾಗುತ್ತೆ ಅಂದರೆ ಟಾರ್ಗೆಟ್ ಜಾಸ್ತಿ ಆಗ್ಬಿಡ್ತಾರೆ ಅವರು.
ಆ ಕಾರಣಕ್ಕೆ ಏನು ಮಾಡ್ತಾರೆ ಅಂದರೆ ಎಲ್ಲ ರೌಡಿಗಳೂ ಅದೇ ಥರನೇ ಒಂದು ದೊಡ್ಡ ಗುಂಪಿಂತು ಅಂದರೆ ಅದ್ರ ಜೊತೆಲಿ ಐಡೆಂಟಿಫೈ ಆಗೋಕ್ಕೆ ಹೋಗ್ತಾರೆ. ಸಣ್ಣ ಗುಂಪಿನ ಜೊತೆ ಹೋಗಲ್ರು, ಟಾರ್ಗೆಟ್ ಆಗಿಬಿಡ್ತಾರೆ ಅವರು. ಈಸಿಯಾಗಿ ಅವ್ರಿಗೆ ಮುಗಿಸ್ಬಿಡ್ಬೋದು ಅನ್ನೋ ಕಾರಣಕ್ಕೋಸ್ಕರನೇ. ಯಾಕೆಂದರೆ ಎಲ್ಲಾದರೂ ಏಟು ಹೊಡೆದು ಬಿಡ್ತಾರೆ, ಅವಾಗ ದೊಡ್ಡ ಇದಿದೆ ಅಂತ ಹೇಳಿದಾಗ ನಮಗೆ ಇವರೆಲ್ಲ ಪ್ರೊಟೆಕ್ಟ್ ಮಾಡ್ತಾರೆ ಅನ್ನುವಂಥ ಮನಸ್ಥಿತಿ ಅವ್ರಿಗಿರುತ್ತೆ.
Correct correct.
ಆ ಕಾರಣಕ್ಕೋಸ್ಕರ ಸಾಮಾನ್ಯವಾಗಿ ಎಲ್ಲ ಬೆಂಗಳೂರಲ್ಲಿ ಇದ್ದಂಥ ರೌಡಿಗಳೆಲ್ಲ ಒಂದು ಕಡೆ ದೊಡ್ಡ ಗುಂಪಾಗ್ಬಿಡೋದು. ಅದೇ ಥರನೇ ನೋಡಿ, ನಾವು ಹಿಂದೆ ಕೊತ್ವಾಲೊಂದು ನೋಡ್ತಾ ಇದ್ವಿ, ಜಯರಾಜ್ ಗುಂಪೇ ಇಲ್ಲ, ಭಾಳ ಕಮ್ಮಿ. ಅವನೊಂಥರ 1 man 2 man 5 man army ಇದ್ದಂಗೆ. ಆದರೆ ಈ ಒಂದು ಕೊತ್ವಾಲೊಂದು ಬೆಂಗಳೂರಿನ ದಶದಿಕ್ಕುಗಳಲ್ಲೂ ರೌಡಿಗಳು ಎಲ್ಲರೂ.
Kotwal.
ಏನೋ ಕೊತ್ವಾಲನ ಜೊತೆ ಇದ್ದೀನಿ, ಕೊತ್ವಾಲನ ಗ್ಯಾಂಗಲ್ಲಿ ಇದ್ದೀನಿ ಅನ್ನುವಂಥ ಅಂತದ್ದು ಪ್ರೊಟೆಕ್ಷನ್ ಜಾಸ್ತಿ. ಓ ತಾಳಪ್ಪ, ನಾಳೆ ಏನಾದರೂ ಹೆಚ್ಚು ಕಡಿಮೆ ಮಾಡಿದಾಗ ನಮ್ಮ ಮುಗಿಸ್ಬಿಡ್ತಾರೆ, ನಮ್ಮ ಬದುಕಿಸ್ಕೊಡಲ್ಲ, ಭಾಳ ದೊಡ್ಡ ಗ್ಯಾಂಗಿ ಒಂದು ಆಗಲ್ಲ ಅನ್ನುವಂಥದ್ದನ್ನ ಆ ಥರ ಅಲ್ಲಿ ಮೊದಲಿಂದನೂ ಹಂಗೆ ನಡ್ಕೊಂಡು ಬಂದಿದೆ ಬೆಂಗಳೂರು ಸಿಟಿನಲ್ಲಿ. ಈಗಲೂ ಸಹ ಅದೇ ಥರನೇ. ಯಾವುದು ದೊಡ್ಡ ಗ್ಯಾಂಗ್ ಇದೆ, ಬಲಾಢ್ಯ ಗ್ಯಾಂಗ್ ಯಾವುದಿದೆ, ಮತ್ತು ಯಾವುದು ಅತ್ಯಂತ ಜಾಸ್ತಿ ಜನ ಜೈಲುಗಳು ಉಳ್ಕೊಳ್ತಾರೆ, ಜೈಲುಗಳಿಂದ ಸುಲಭವಾಗಿ ಯಾರು ಬೇಲ್ಗಳನ್ನ ಕೊಡಿಸ್ತಾ ಇರ್ತಾರೆ ಗೊತ್ತಾಗ್ಬಿಡ್ತದೆ. ಆ ಗ್ಯಾಂಗ್ ಬೆಳ್ಕೊಂಡಾಗ ಹೋಗ್ತದೆ. ಜೈಲಿಗೆ ಹೋದಾದ್ಮೇಲೆ ಮರ್ಡರ್ ಆದಮೇಲೆ ಅದಕ್ಕೊಂದು ಅಡ್ವೊಕೇಸಿ ಉಟ್ಕೊಳ್ಳುತ್ತೆ, ಅದಕ್ಕೊಂದು ದುಡ್ಡು ಪೂಲ್ ಮಾಡೋದು ಉಟ್ಕೊಳ್ಳುತ್ತೆ, ಅವ್ರಿಗೆ ಮತ್ತು ಬೇಲ್ ಕೊಡೋದಕ್ಕೆ ಜಾಮೀನು ಕೊಡೋದಕ್ಕೊಂದು ಜಾಗ ಉಟ್ಕೊಳ್ತಾರೆ. ಮತ್ತು ಇದನ್ನೆಲ್ಲ ಒಂದು ಏನು ಆರ್ಗನೈಸಾಗಿ ಮಾಡ್ಕೊಬಿಡ್ತಾರೆ ಅವರು. ಆವಾಗ ಇವ್ರು ಯಾವುದೇ ಕೃತ್ಯಕ್ಕೆ ಹೋಗೋಕೆ ರೆಡಿ ಇರ್ತಾರೆ, ಯಾಕೆಂದ್ರೆ ಎಲ್ಲ ಅವರೇ ನೋಡ್ಕೋತಾರೆ ನೋಡಿ.
So this is organised crime ಅಂತ ನಾವು ಅಂತೀವಲ್ಲ, ಇದು organised.
ಹೌದು, this is organised crime actually. ಈ ಆರ್ಗನೈಸ್ ಕ್ರೈಮ್ ಆದಾಗಲೇ ಭಾಳ ಸಿಸ್ಟಮೆಟಿಕ್ಕಾಗಿ ಎಲಿಮಿನೇಷನ್ ಪ್ರೋಸೆಸ್ ಸ್ಟಾರ್ಟ್ ಆಗಿಬಿಡ್ತದೆ, ಹೊಡೆಯುವಂಥದ್ದು, ಕೊಲೆಗಳು ಮಾಡ್ತಕ್ಕಂಥದ್ದು. ಯಾಕೆಂದರೆ ಭಾಳ ಸುಲಭ ಆಗ್ಬಿಡ್ತದೆ ಅವ್ರಿಗೆ. ಒಬ್ಬರು ಎಲ್ಲೋ ಹೊಡೆದಾಕೋದು, 4 ಜನಕ್ಕೆ ಬದಲಾಗ ಯಾರೋ ಒಂದು 10 ಜನ ಇರ್ತಾರೆ, ಅದರಲ್ಲಿ 5 ಜನ ಬೇರೆಯವರು, ಪಾರ್ಟಿಸಿಪೆಂಟ್ಗಳು 5 ಜನ ಅದರಲ್ಲಿ, ಮತ್ತು ಅವ್ರು ಒಳಗೋಗ್ತಾರೆ, ಮತ್ತು ಅವ್ರು ನೋಡ್ಕೊಳ್ಳೋಕೆ ಅವ್ರ ಮನೆಯವ್ರಿಗೆ ದುಡ್ಡು, ಮತ್ತು ವಾಪಸ್ ಅವ್ರು ಜೈಲಿಗೆ ಹೋಗ್ತಾರೆ. ಜೈಲಿಗೆ ಮತ್ತು ಅವ್ರು ಜೈಲಲ್ಲಿ ಊಟ, ಬೇರೆ ಊಟ, ಜೈಲು ಊಟ ಬಿಟ್ಟು, ಮತ್ತು ಅವ್ರ ಜೈಲಿಗೆ ಬಟ್ಟೆಗಳು, ಮತ್ತು ಬೇರೆ ಬೇರೆ ಥರವಾದಂಥ ಎಲ್ಲ ಎಲ್ಲ ನೋಡ್ಕೊಳ್ಳೋಕ್ಕೆ ಒಂದು ಆರ್ಗನೈಸಾಗೆ ಮಾಡ್ಕೊಬಿಡ್ತಾರೆ ಅವ್ರು ದೊಡ್ಡ ಗ್ಯಾಂಗ್ ಆದಮೇಲೆ. ಆವಾಗ ಎಕ್ಸ್ಟಾರ್ಷನ್ ಮಾಡಲೇಬೇಕಾಗುತ್ತೆ ಇವರು. ಇವ್ರಿಗೆ ಸುಮ್ಮನೆ ಹಣ ಬರುವುದಿಲ್ವಲ್ಲ, ಇವ್ರು ಎಕ್ಸ್ಟಾರ್ಷನ್ ಮಾಡಬೇಕಾಗ್ತದೆ, ದಂಧಗಳಿಂದ ವಸೂಲು ಮಾಡಬೇಕಾಗ್ತದೆ. ಎಲ್ಲೆಲ್ಲಿ ಏನೇನೆಲ್ಲ ದಂಧಗಳು ನಡೀತಾ ಇದ್ದಾವೆ, ಮತ್ತು ಎಲ್ಲೆಲ್ಲಿ ಯಾರ್ಯಾರ ಹತ್ರ ಹಣವಂತರು ಇರ್ತಾರೆ, ಎದುರಿಸಿದ್ರೆ ಯಾರು ದುಡ್ಡು ಕೊಡ್ತಾರೆ, ಆಮೇಲೆ ಸೆಟ್ಲ್ಮೆಂಟ್ಗಳು ಮಾಡಬೇಕಾಗುತ್ತೆ. ಯಾಕಂದರೆ ಇವರೆಲ್ಲ ಬದುಕಬೇಕು, ಚೆನ್ನಾಗಿರಬೇಕು, ಆರ್ಗನೈಸಾಗಿ ಚೆನ್ನಾಗಿ ಅವರು ರೌಡಿಸಮ್ ಮಾಡಬೇಕು ಅಂದರೆ ಇದನ್ನೆಲ್ಲ ಮಾಡಬೇಕಾಗುತ್ತೆ. ಆ ಕಾರಣಕ್ಕೆ ಈ ಥರ ಟೀಮ್ಗಳು ದೊಡ್ಡ ದೊಡ್ಡದಾಗ್ತಾ ಆ ಟೀಮ್ಗಳ ಜೊತೆ ಪೂಲ್ ಆಗ್ತಾ ರೌಡಿಗಳು ಹೋಗ್ಬಿಡ್ತಾರೆ. ಯಾವುದೇ ಬೆಂಗಳೂರು ಸಿಟಿನಲ್ಲಿ ಇದುವರೆಗೂ ಆಗಿರೋದು ಅದೇ ಥರನೇ. ಆಗ ಈ ಯಾವುದು ಈ ಟೀಮ್ಗಳು ಯಾವ ಹರಿ ಮರ್ಡರ್ ಆದ ತಕ್ಷಣವೇ ಎಲ್ಲ ಡಿಫ್ರೆಂಟ್ ಇದರಲ್ಲಿ ಹೋಗ್ಬಿಡ್ತಾರೆ.
ತಮ್ಮ ಏನ್ ಟೀಮ್.
ಪೂರ್ಣ ಇಲ್ಲಿ ಅದಾದಮೇಲೆ ಏನಾಗುತ್ತೆ, ಈ ಹರಿ ಮರ್ಡರ್ ಆದಮೇಲೆ ಬಲರಾಮ ವರ್ಸಸ್ ಕೊರಂಗು ಆಗ್ಬಿಡುತ್ತೆ ಒಂದು ಟೀಮು. ಬಲರಾಮ್ ವರ್ಸಸ್ ಕೊರಂಗು. ಬಲರಾಮ್ ಒಂದ್ಸರ ಗೋವಿಂದನ ಕ್ಯಾರೆಕ್ಟ್ರೇ ಸೇಮ್.
ಓಕೆ.
ಏನು ಗೋವಿಂದ ಕ್ಯಾರೆಕ್ಟರ್ ಇದೆ, ಯಾವನ್ ಬರ್ತಾನೆ ನೋಡೋಣ ಹೋಗಿ, ನನ್ನ ಹತ್ರಕ್ಕೆ ಯಾಕೆ ಬರ್ತಾನೆ, ನಾನೇನು ಮಾಡಿದ್ದೀನಿ ಬಟ್ ಹಿಂದೆ ಮಾಡ್ತಾ ಇರ್ತಾರೆ ಅವರು. ಇವ್ನು ಮುಂದೆ ಗೊತ್ತಾಗಲ್ಲ ಅವ್ರಿಗೆ. ಹಾಂ, ಈ ಮುಂಡೆ ಮಕ್ಕಳಿಗೆ ಏನು ನಡೀತಾ ಇದೆ ಬೆನ್ನಿಂದೆ, ಅಯ್ಯೋ ನಾನೇನು ಮಾಡಲಿಲ್ವಲ್ಲ, ಅರೆ ನೀನೇ ಅಪ್ಪ ಬಾಧ್ಯ ಅದಕ್ಕೆ, ನೀನು ಮನೆ ಯಜಮಾನ ಆದಾದ್ಮೇಲೆ ನೀನೇ ಎಲ್ಲ, ಅದಕ್ಕೆಲ್ಲ ಅಕೌಂಟಬಿಲಿಟಿ ನೀನೇ, ಎಲ್ಲ ಎಲ್ಲ ಇದಕ್ಕೂ ನೀನೇನೆ, ಉಪ್ಪಾಕೂ ನೀನೇನೆ, ಬೆಲ್ಲ ಇಡೂನು ನೀನೇನೆ ಅನ್ನಕ್ಕೆ.
ಕರೆಕ್ಟ್
ಆ ಕಾರಣಕ್ಕೋಸ್ಕರನೇ ನೀನು ವಾರಸ್ದಾರ ಇದಕ್ಕೆ, ಮಡಕೆಗೆ, ಹೌದಲ್ವಾ?
ಕರೆಕ್ಟ್.
ಹಾಗೆ ಯಾವಾಗ ಆ ಥರ ಬಂದ್ಬಿಟ್ಟಾಗ ಇವರೆಲ್ಲ ಕೇಸ್ಗಳಲ್ಲೂ ಭಾಗಿದಾರರಾಗ್ತಾ ಬಂದ್ಬಿಡ್ತಾರೆ ಲೀಡ್ರ್ಗಳು.
ಓಕೆ. ಕೊರಂಗು ಮತ್ತು ಬಲರಾಮನ್ ಇಬ್ಬರ ಮಧ್ಯೆ ವೈರತ್ವಕ್ಕೆ ಏನು ಸರ್ what is?
ನೋಡಿ, ಬಲರಾಮದು ಇವನ್ಗುರುವೆ ಹಲವಾರು ಕಾರಣಗಳು ಆಗ್ತವೆ. ಈಗ ನೆಕ್ಸ್ಟ್ ಬೇರೆ ಕಾರಣಗಳು ಬರ್ತವೆ. ಹಿಂದೆ ಏನಾಗ್ತಾ ಇತ್ತು, ಕೊರಂಗು ಮತ್ತು ಇವರು ಜೇಡ್ರಳ್ಳಿ ಕೃಷ್ಣ ಒಂದೇ ಟೀಮು. ಕೊರಂಗಿಗೆ ಯಾರ್ಯಾರು ಆಗಲ್ವೋ, ಬೇಡರಳ್ಳಿ ಕೃಷ್ಣನ್ಗೆ ಯಾರ್ಯಾರು ಆಗಲ್ವೋ ಅವ್ರು ಯಾರು, ಇವ್ರಿಗೆ ಯಾರು, ಅವರೆಲ್ಲ ಅಗನೆಸ್ಟ್ಗಳೇ ಪೂರ್ತಿ. ಆ ಥರ ಅವರು ಇವ್ರ ಕಡೆ ಹಿಂಗೆ ಜೇಡರಳ್ಳಿ ಕೃಷ್ಣನ ಕಡೆ ಬಂದ್ಬಿಟ್ರೆ ಜೇಡರಳ್ಳಿ ಕೃಷ್ಣನ್ಗೆ ಯಾರು ಟಾರ್ಗೆಟ್ ಇದ್ದಾರೋ ಅವರೆಲ್ಲ ರೌಡಿ ಆಪೋಸಿಟ್ಗಳೇ.
ಗೊತ್ತಾಯ್ತು. ಈಗ ಕೊರಂಗುನು ಇಲ್ಲೇ ಇದ್ದಾನೆ, ಆಮೇಲೆ ಜೇಡರ್ ಕೃಷ್ಣನು ಇಲ್ಲೇ ಇದ್ದಾನೆ, ಬಟ್ ಇವನಿಲ್ಲ, ಬಲರಾಮ ಇಲ್ಲ.
ಬಲರಾಮ ಇಲ್ಲ, ಬಲರಾಮ ಬೇರೆ ಕಡೆ ಇದ್ದಾನೆ. ಬಲರಾಮ, ಮುಲಾಮ, ದಡಿಯಾರೀಶ ಅವ್ರದ್ದೊಂದು ಸಪ್ರೇಟ್ ಟೀಮ್ ಇತ್ತು ಅವ್ರದ್ದು ಅಲ್ಲಿ ಬೇರೆ ಕಡೆ.
ಓಕೆ.
ಅದಾದಮೇಲೆ ಈಗಾಗಲೇ ಬಲರಾಮಗೆ ಹಲವಾರು ಅಟ್ಯಾಕ್ ಆಗಿತ್ತು. ನಾವು ಹಿಂದೆ ಮಾತಾಡಿದ್ದೀವಿ ಅದನ್ನ. ಎಲ್ಲಿ ಹೋಟೆಲ್ ಐಲ್ಯಾಂಡ್ಸ್ ಎಲ್ಲ ಅಟ್ಯಾಕ್ ಆಯಿತು. ಭಾಳ ಕ್ಲೋಸ್ ಇದರಲ್ಲಿ ಅವನು ಅವಾಗ ಭಾಳ ತುಂಬ ಈ ಫಿಲಮ್ ಮೇಕರ್ಸ್ ಎಲ್ಲ ಹೋಟೆಲ್ ಐಲ್ಯಾಂಡಲ್ಲಿ ಉಳ್ಕೊಳ್ತಾ ಇದ್ರು. ಅವಾಗ ಅಲ್ಲಿ ಅಟ್ಯಾಕ್ ಆದಾಗ ಅದು ಭಾಳ ದೊಡ್ಡ ಸ್ಟೇಟ್ ಲೆವೆಲ್ ಇಶ್ಯೂ ಆಯ್ತು ಅದು.
ಐಲ್ಯಾಂಡ್ ಅಂದರೆ ಐಲ್ಯಾಂಡ್ ಎಲ್ಲಿ ಸರ್?
ಐಲ್ಯಾಂಡ್, ಹೋಟೆಲ್ ಐಲ್ಯಾಂಡ್ ಬರುತ್ತೆ ನೋಡಿ, ನಮ್ಮ ರೇಸ್ ಕೋರ್ಸ್ ಪಕ್ಕದಲ್ಲಿ ಎಡಗಡೆ ಸೈಡ್ ಒಳಗಡೆ ಕೆಳಗಡೆ ಡೌನಲ್ಲಿ ಬರುತ್ತೆ ಅದು ಹೋಟೆಲ್ ಐಲ್ಯಾಂಡ್ ಅಂತಾರೆ.
ಇದ್ರ ಹತ್ರ. ಓಕೆ ಓಕೆ ಓಕೆ.
ಐಲ್ಯಾಂಡ್ that is ಒಂಥರ ಆವಾಗ ಎಲ್ಲ ಫಿಲಮ್ ಲ್ಯಾಂಡ, ಎಲ್ಲ ಆ್ಯಕ್ಟ್ರೆಸ್ಗಳು ಬೇರೆ ಸ್ಟೇಟ್ಗಳಿಂದ ಬಂದವರು ಇಲ್ಲಿಯವರೆಲ್ಲ ಹೋಟೆಲ್ ಫುಲ್ ಐಲ್ಯಾಂಡಲ್ಲೇ ಇರ್ತಿದ್ದು. ಆವಾಗ ಆ ಹೋಟೆಲೆಲ್ಲ ಅದರಿಂದ ಅಟ್ಯಾಕು ಯಾರು ಜಡಳ್ಳಿ ಕೃಷ್ಣ ಮತ್ತು ಟೀಮಲ್ಲಿ ಹೋಗಿ ಹೊಡೆದಾಗ ಆವಾಗ ಏನಾಗುತ್ತೆ, ಒಂದು ಸ್ವಲ್ಪ ಶೇಕ್ ಆಗಿಬಿಡ್ತದೆ ಅವಾಗ ಆ ಟೈಮ್ನಲ್ಲಿ
ಹ್ಞೂ ಹ್ಞೂ ಹ್ಞೂ
ಹೋಟೆಲ್ ಐಲ್ಯಾಂಡ್ದು. ಆವಾಗಲೇ ಇವರೆಲ್ಲ ಪೂರಾ ಈಚೆಗೆ ಬರ್ತಕ್ಕಂಥವ್ರು ಯಾರು, ನಮ್ಮ ಶ್ರೀರಾಮ್ಪುರದ ಕಿಟ್ಟಿ, ಇವರೆಲ್ಲ ಗ್ಯಾಂಗ್ಗಳೆಲ್ಲ ಅವರು ಮತ್ತು ಬಲರಾಮ ಮತ್ತು ವರ್ಷ ಜಯರಾಮ್ ಕಿಟ್ಟಿ ಅವ್ರ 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 ಮಧ್ಯೆ ಅಂತೂ ಬಲಾಢ್ಯವಾದಂಥ ಅವ್ರ ಮಧ್ಯೆನೂ ವಿರಸ ಇತ್ತು.
ಓಕೆ ಓಕೆ
ಹೀಗೆ ಬೇರೆ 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 ಬೇರೆ. ಆಮೇಲೆ ಯಾವಾಗ ಯಾರ ಕಡೆಗೆ ಸೇರ್ಕೋತಾರೆ ಅನ್ನುವಂಥದ್ದೇ ಕಷ್ಟದ ಕೆಲಸ. ಒಂದೇ ಕಡೆ ಪರ್ಮನೆಂಟಾಗೆ ಭಾಳ ಕಷ್ಟ. ಇವತ್ತಿದ್ದವನಾಗಲೇ ಅವ್ರ ಕಡೆ ಇನ್ನೊಂದು ಮರ್ಡರ್ ಕೇಸ್ ಜೊತೆಲಿ ಇದ್ಬಿಡ್ತಾನೆ.
ಓಕೆ. ಹ್ಞೂ
ಅಂದರೆ ಅವಕಾಶವಾದಿಗಳು ಕೆಲವು ಜನ ಎಲ್ಲ ಯಾರು ಹಿಂದೆ ಇರ್ತಾರೆ ನೋಡಿ, ಅವರೆಲ್ಲ ಕೆಲವು ಜನ ಅಲ್ಲೂ ಭಾಗವಹಿಸ್ಬಿಟ್ಟಿರ್ತಾರೆ ಗೊತ್ತಾಗೋಕ್ಕಿಲ್ದಂಗೆ, ಇವ್ರಿಗೆ ಗೊತ್ತೇ ಇರೋದಿಲ್ಲ. ಈ ಥರದ್ದೆಲ್ಲ ಮರ್ಡರ್ಗಳು ಪ್ರತಿನಿತ್ಯದ ಗಲಾಟೆಗಳಲ್ಲಿ ಎಕ್ಸ್ಟಾರ್ಷನ್ಗಳು, ಉಸೂಲಾತಿ, ಸೆಟ್ಲ್ಮೆಂಟ್ಗಳು ಇವು ನಡ್ಕೊಂಡು ಹೋಗ್ತಾ ಇರ್ತವೆ.
ಓಕೆ. ಈಗ tamayya ನ ಯಾಕೆ ತುಂಬ ಜನ ಸೇರಿಕೊಂಡ್ರು.
ಸೇರಿಕೊಂಡ್ರು.
ಓಕೆ
tamayya ನ ಕಡೆ ದೊಡ್ಡ ಗ್ಯಾಂಗ್ ಆಗೋಯ್ತು. tamayya ಇವ್ರನ್ನೇನು ಪ್ರಪೋಸ್ ಮಾಡ್ತಾ ಇರಲಿಲ್ಲ, ಬೇಡಪ್ಪ ಇವನಾಗ್ಲೇ ಒಂದು ಪೊಲಿಟಿಕಲಿ ಅಂತಂದರೆ ರಾಜಕೀಯದ ಒಂದು ಇದಕ್ಕೆ ಇವನಾಗಲೇ ಸ್ಟಾರ್ಟ್ ಮಾಡ್ಕೊಂಡಿದ್ದ. ಅಂದರೆ ಯಾಕೆಂದ್ರೆ ಅವ್ರ ಮನೆತನೇ ರಾಜಕೀಯ ಇದ್ದಿದ್ದರಿಂದ ಏನು ನಾನು ಏನಾದರೂ ಒಂದು ಕಾರ್ಪೊರೇಟ್ರ್ ಆಗ್ಬೋದು, ನಾನು ಏನಾದರೂ ಒಂದು ಲೀಡ್ರಾಗಿ ಬೆಳಿಬೇಕು ಅನ್ನುವಂಥ ಇವನಿಗೆ ಬಿಳಿ ಬಟ್ಟೆ, ಬಿಳಿ ಶೂ, ಬಿಳಿ ಬಟ್ಟೆ ಮತ್ತು ಬಿಳಿ ಶೂಗಳು ಆವಾಗಲೇ ಅವನು ಹಾಕೋಕೆ ಶುರು ಮಾಡಿದ್ದ tamayya. ಮತ್ತು ಸ್ವಲ್ಪ ರಿಯಲ್ ಎಸ್ಟೇಟು ಅವಾಗೆಲ್ಲ ಬೂಮ್ ಆಗೋಕೆ ಶುರುವಾಯಿತು. 94, 95ನಲ್ಲಿ ಈಗೆಲ್ಲ ಬೂಮ್ ಆಗೋಕೆ ಶುರುವಾಗ್ಬಿಡ್ತು ಪೂರ್ತಿ. ಅದನ್ನು ಇದ್ರೊಳಗಡೆ ಎಲ್ಲ ಸೇರಿಕೊಂಡು ಮ್ಯಾನೇಜ್ಮೆಂಟು ಮತ್ತು ಈ ಥರ ಸಂಬಂಧಪಟ್ಟಂಥ ಇವ್ರಿಗೆಲ್ಲ ಅದ್ರ ಮಧ್ಯೆ ಮರ್ಡರ್ಗಳಾಗ್ಬಿಡುವು.
ಓಕೆ,
ಯಾವಾಗಲೂ ಅಷ್ಟೇ, ಆ ಥರ ಏನಾದರೂ ಇದ್ದಾಗ ಎಲ್ಲೋ ಒಂದು ಮರ್ಡರ್ ಮಾಡ್ಕೊಬಿಡೋದು ಬೇರೆ. ಅದ್ರ ಮಧ್ಯದಲ್ಲಿ ಸುಮಾರು 2-3 ಮರ್ಡರ್ಗಳು ಆ ವೃಷಭಾವತಿ ಏನು ಬರುತ್ತಲ್ಲ ಆ ಭಾಗದಲ್ಲಿ 2-3 ಮರ್ಡರ್ಗಳಾಗ್ಬಿಡ್ತವೆ. ಅಂದರೆ ಇವ್ರ ಹುಡುಗರುಗಳು ಯಾರೋ ಒಂದು 2-3 ಜನ ಅಲ್ಲಿ ಭಾಗವಹಿಸ್ಬಿಟ್ಟಿರ್ತಾರೆ. ಅವಾಗ ಏನಾಗುತ್ತೆ, ತಮ್ಮಯ್ಯನ ಹುಡುಗರು, ತಮ್ಮಯ್ಯನ ಗ್ಯಾಂಗು, ಇವನನ್ನು ಸೇರಿಸ್ಬೇಕಾ ಬೇಡವಾ, ಇವನು ಗೊತ್ತಿತ್ತಾ ಇಲ್ವಾ, ಪೊಲೀಸರಿಗೆ ಒಂದು ಡೈಲಮಾಗ್ ಸಿಗಾಕೊಂಡ್ಬಿಡ್ತಾರೆ. ಸುಮ್ಮನೆ ಅವನು ಇದ್ದ, ಅವನ ಹೆಸರು ಹೇಳ್ಬಿಟ್ಟ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಆ ಕ್ಷಣಕ್ಕೆ ಭಾಳ ಕಷ್ಟ ಆಗೋಯ್ತದೆ. ನೆಕ್ಸ್ಟ್ ಒಂದು ಕೇಸ್ ಹೇಳ್ತೀನಿ ನಾನು, ಅದರಲ್ಲಿ ಯಾವ ಥರ ಕ್ಯೂಡ್ ಒಳಗೆ ಬರ್ತಾನೆ ಅಂತ ಅನ್ನೋಕ್ಕೆ ಅವನು. ಇದು ಸಿಕ್ಕಾಬಟ್ಟೆ ಭಾಳ ಒಂದು ಇವ್ರ ಮಧ್ಯೆ ಯಾವಾಗ ಜಾಸ್ತಿ ನಡ್ಕೊಂಡು ಹೊಟ್ಟೋಗ್ಬಿಡ್ತದೋ, ಇವ್ರು ಹೇಳ್ದೇನೆ ಈ ಒಂದು ಗ್ಯಾಂಗು ಏನಾದರೂ ಮಾಡಿ ಇವನ್ನ ಅರಿನ ಹೊಡೆದಾಕ್ಬಿಟ್ನಲ್ಲ ಅವನು, ಬಿಡುದು ಬೇಡ ಗೋವಿಂದನ ಅಂತ ಅಂದ್ಬಿಟ್ಟು ಗೋವಿಂದನಿಂದ ಬಿದ್ದುಬಿಡ್ತಾರೆ.
ಯಾರು ಬೀಳ್ತಾರೆ ಸರ್?
ಆ ಬಿದ್ದಂಥ ಗ್ಯಾಂಗ್ ಈ ಕೋಳಿ ರಾಜೇಶ, ಗುಂಡ, ಬಾಲು, ಈ ಸ್ವಾಮಿ ಇಷ್ಟೇ.
ಇವರೆಲ್ಲ ತಮ್ಮಯ್ಯನ ಕಡೆಯವರ?
ಇವರೆಲ್ಲ ತಮ್ಮನ ಕಡೆಯವರು.
ಓಕೆ. ಹ್ಞೂ.
ಏನು ಈ ಥರ ಅವನ್ನ ಹೊಡೆದಾಕ್ಬಿಟ್ರು, ಏನು ಈಗ ಹಿಂಗೆ ಮಾಡಿಬಿಟ್ಟ ಅವನು, ಈ ಥರ ಆದರೆ ನಮಗೂ ಬಿಡಲ್ಲ ಅವರು. ಏಯ್ ಏನಾದರೂ ಆಗಲಿ, ನಾವು ಅವ್ನ ಫಾಲೋವರ್ಗಳು ಗೀಲರ್ಗೆ ನಾವೆಲ್ಲ ಹೊಡೆದ್ರೆ ಏನು ಪ್ರಯೋಜನ ಇಲ್ಲ, ವೇಸ್ಟ್ ಅದು, ಇವನಿಗೆ ಹಾಕ್ಬಿಡೋಣ ಕಣೋ ನನ್ನ ಮಗಂದು ಅಂತ ಹೇಳ್ಬಿಟ್ಟು ಒಂದು ದಿವಸ ಕೂತ್ಕೊಂಡು ಇವರೆಲ್ಲ ಮಾತಾಡಿಕೊಂಡು ಒಂದು ರೆಡಿ. ಈಗ ಆಗ್ಲೇ ಎರಡನೇ ಸಾರಿ ಮೂರನೇ ಸಾರಿ ಸ್ಕೆಚ್ ಮಾಡಿದ್ದಾರೆ. ಮೂರನೇ ಸಾರಿ ಗೋವಿಂದನಿಗೆ ಮೊದಲೇ ಒಂದು ಸಾರಿ ಗೊತ್ತಾಗ್ಬಿಟ್ಟು ಸರಿಯಾಗಿ ರುಬ್ಬಿಟ್ಟಿದ್ದಾನೆ ಎಲ್ರಿಗೂ.
ಗೋವಿಂದನಿಗೆ.
ಅವ್ನು ಹೇಳ್ತಾರೆ, ನನ್ನ ಮಕ್ಕಳ ನೀವು ಎಲ್ಲೆಲ್ಲಿ ಸ್ಕೆಚ್ ಮಾಡಿದ್ರಿ, ನಾ ಎಲ್ಲೆಲ್ಲಿ ಕೂತ್ಕೊಂಡು ಮಾತಾಡಿದ್ರೆ ಎಲ್ಲ ನನಗೆ ಗೊತ್ತು, ನಿಮ್ಮ ಕತೆ ತೋರಿಸ್ತೀನಿ, ಮಜಾ ಐತೆ, ನಿಮ್ಮ ಮಾರಿ ಹಬ್ಬ ಮುಂದೆ ಮಾಡ್ತೀನಿ ಅಂತೇಳಿ ಅವ ಬಿಟ್ಬಿಡ್ತಾನೆ ಇವನು. ಅವ್ರಿಗೆ ಭಯ ಬಿದ್ದುಬಿಡ್ತಾರೆ ಅವರು. ಏ ಹೆಂಗೆ ಗೊತ್ತಾಗ್ತಾ ಇದೆ ಇವ್ರು ನಮ್ಮವ್ರು ಯಾರಾದ್ರೂ ಇವ್ನಿಗೆ ಸಾಥ್ ಕೊಟ್ಬಿಡ್ತಾ ಇದ್ದಾರಾ, ಏನಾದರೂ ಅಲ್ಕಟ್ಟಿ ಕೆಲಸ ಮಾಡ್ತಾವ್ರ ಅಂದ್ಬಿಟ್ಟು ಭಯ ಬಿದ್ದುಬಿಡ್ತಾರೆ. ಈ ಥರ ಹೇಳಿದಾಗ ಅವನು ಒಂದೊಂದು ಸಾರಿ ರಿಯಲ್ ಡೈಲಾಗ್ಗಳೇ ಹೊಡೆದು ಬಿಡುವ ಅವನು. ಏನು ಮಾಡ್ತಾ ಇದ್ದೀರಿ ಗೊತ್ತು, ನೀವು ಎಲ್ಲೆಲ್ಲಿ ಮಚ್ಚಿ ಮಸಲ್ತಾ ಇದ್ದೀರಿ ಅಂತ. ಮಕ್ಕಳ ನೀವು ಮಸೀರಿ ನನ್ನ ಮಗಂದು, ನನ್ನ ತಲೆ ಹತ್ರಕ್ಕೆ ಮಚ್ಚಿ ಬರುವಷ್ಟೊತ್ತು ನಿಮ್ಮ ತಲೆಗಳು ವೃಷಭಾವತಿಗೆ ಒಳಗೆ ಹಾಕಿರ್ತೀನಿ ಅಂತ ಹೇಳಬೇಕು. ಆ ಮಟ್ಟದ ಕ್ಯಾಲ್ಕುಲೇಷನಾಗಿ ಮಾತಾಡುವ ಅವನು. ಅವನು ಮಾತಿಂದನೇ ಅವ್ರು ಭಯ ಬಿದ್ದುಬಿಡೋರು. ಅವನು ರೋಪು ಏನಿಲ್ಲ ಪಾಪ, ಅವನು ಒಳಗಡೆ ಅವನು ಗೋವಿಂದ ಹತ್ರ ಅವನು ಮಾತಾಡೋ ಸ್ಟೈಲು ಅದರಿಂದನೇ ಅವನು ಸ್ವಲ್ಪ ಭಯ ಹವಾ ಅಂತ ಹೇಳ್ತಾರಲ್ಲ ಅದರಲ್ಲಿ.
ಓಕೆ. ಹ್ಞೂ, ಹವಾ ಮೇಂಟೈನ್ ಮಾಡೋದು.
ಆಮೇಲೆ ಏನಾಗುತ್ತೆ, ಒಂದು ದಿವಸ ಅವನು ಬರ್ತಾನೆ, ಅಲ್ಲಿ ಮಯೂರಂ ಬೇಕ್ರಿ ಬರುತ್ತೆ ಅಲ್ಲಿ ಒಳಗಡೆ, ಅದ್ರ ಪಕ್ಕದಲ್ಲಿ ಅಲ್ಲೇ ತಿಮ್ಮೇನಹಳ್ಳಿನಲ್ಲೇ ಅಲ್ಲಿ ನಿಂತ್ಕೊಳ್ತಾನೆ.
ಓಕೆ. ಹ್ಞೂ.
ನಿಂತ್ಕೊಂಡ ತಕ್ಷಣವೇ ಅವ್ರು ಆ ಕಡೆಯಿಂದ ಬಂದು ಎಂಟ್ರಿ ತಗೋತಾರೆ. ಇವನು ಒಳಗಡೆಗೆ ಹೋಗ್ತಾನೆ. ಆ ಬೇಕ್ರಿ ಒಳಗಡೆ ಜಾಗ ಇರುತ್ತೆ, ಅಲ್ಲಿ ಕೂತ್ಕೊಂಡು ಅಲ್ಲಿ ಬಂದು ಬಾದಾಮಿ ಹಾಲು ಕುಡಿದು ಮತ್ತು ಯಾರ ಬಂದರೆ ಹುಡುಗರುಗಳು ಕೂತ್ಕೊಂಡು ಮಾತಾಡುವಂಥದ್ದು ಅದೊಂದು ಅಡ್ಡ. ಅಲ್ಲಿ ಒಳಗಡೆ ಕೂತ್ಕೊಂಡ ತಕ್ಷಣವೇ ನುಗ್ತಾರೆ ಇವರು. ಕೋಳಿ ರಾಜೇಶ ಏನು ಮಾಡ್ತಾನೆ, ಮಚ್ಚೆತ್ಕೊಂಡು, ಆ್ಯಕ್ಚುಲಿ ಹನುಮಂತ ನಗರದ ವಿದ್ಯಾಪೀಠದ ರೌಡಿ ಅವನು ಈ ಕಡೆ ಭಾಗದವನು, ಬೆಂಗಳೂರು ಸೌತ್ನವನು ಅವನು. ನುಗ್ಬಿಡ್ತಾನೆ ಒಳಗಡೆ. ನುಗ್ಗಿದ ತಕ್ಷಣ ಇವನು ಅಲರ್ಟ್ ಆಗ್ಬಿಟ್ಟ ಗೋವಿಂದ. ಅದು ಇಮ್ಮಿಡಿಯೇಟಾಗಿ ಒಳಗಡೆ ನುಗ್ಗಕ್ಕೆ ಹೋಗ್ತಾನೆ. ಅಲ್ಲಿ ಇವು ಈ ಬೇಕ್ರಿ ಸಾಮಾನುಗಳು ಅದು ಇದು ಎಲ್ಲ ಇಟ್ಟಿರ್ತಾರೆ. ಆಮೇಲೆ ಬಾಂಡ್ಲಿ ಒಳಗಡೆ ಅದು ಇದು ತುಂಬಿ ಎಲ್ಲ ಇಟ್ಟು ಅದೆಲ್ಲ ಚಿತ್ರ ಆಗೋಗ್ಬಿಡುತ್ತೆ. ಇವ್ರಿಗೂ ಹೊಡಿಕೆ ಕಷ್ಟ ಆಗ್ತಾ ಇರ್ತದೆ, ಮೇಲೆ ಕೆತ್ತಕ್ಕಾಗಲ್ಲ, ಮೇಲೆ ಏನೇನೆಲ್ಲ ನೇತಾಕ್ಬಿಟ್ಟಿರ್ತಾರೆ ಬೇಕ್ರಿ ಐಟಮ್ಗಳೆಲ್ಲನೂ ಫುಲ್ಲು, ಇವ್ರಿಗೆ ಎತ್ತಕ್ಕಾಗಲ್ಲ. ಅವನೇನು ಮಾಡ್ತಾನೆ, ಒಂದು ಚಿಕ್ಕದಾಗಿ ಒಂದು ರೂಮ್ ಸಿಗುತ್ತಲ್ಲ ಒಳಗೆ, ಅಷ್ಟೊತ್ತಿಗಾಗ್ಲೇ ಸುಮಾರು ಏಟ್ ಹೊಡೆದು ಬಿಡ್ತಾರೆ. ಬಟ್ ಎಲ್ಲೂ ವಲ್ನರಬಲ್ ಜಾಗಕ್ಕೆ ಬೀಳಲ್ಲ, ಓದೋದೇ ಬಾಗಿಲಾಕಬಿಡ್ತಾನೆ. ಒಂದು ಇವ್ರದ್ದೊಂದು ಟಾಯ್ಲೆಟ್ ರೂಮ್ ಇಟ್ಟಿರ್ತಾರೆ, ಬಾಗಿಲಾಕಬಿಡ್ತಾರೆ. ಅಷ್ಟೊತ್ತಿಗೆ ಇವ್ನು ಯಾವಾಗ ಜೋರಾಗಿ ಕೂಗಾಡ್ತಾ ಇದ್ನ ಒಳಗಡೆ ಎಲ್ಲ ಏನೋ ಗಲಾಟೆ ನಡೀತದೆ, ಎಲ್ಲ ನುಗ್ಬಿಡ್ತಾರೆ ಅಲ್ಲಿಂದ ಎಲ್ಲ ಜನಗಳೆಲ್ಲ ಏನೋ ಆಗ್ತಾ ಇದೆ ಅಂತ ಎಲ್ಲ ಹಿಂಗೆ ನೋಡೋಕೆ ಶುರು ಮಾಡ್ಬಿಡ್ತಾರೆ. ಆವಾಗ ಏನಾಗುತ್ತದೆ, ಓ ಯಾವಾಗ ಜನ ಸೇರ್ಕೊಳ್ಳೋಕೆ ಶುರು ಮಾಡಿದ ತಕ್ಷಣವೇ ಇಮಿಡಿಯೇಟಾಗಿ ಹೊಟ್ಟೋಗ್ಬಿಡ್ತಾರೆ ಇವರು ಅಲ್ಲಿಂದ. ಗೋವಿಂದ ಆಮೇಲೆ ಅವನನ್ನು ಎತ್ಕೊಂಡು ಬರ್ತಾರೆ. ಎತ್ಕೊಂಡು ಬಂದಾದ್ಮೇಲೆ ಇಮಿಡಿಯೇಟಾಗಿ ಅಲ್ಲೇ ಒಂದು ನರ್ಸಿಂಗ್ ಹೋಮಿಗೆ ಕರ್ಕೊಂಡು ಹೋಗ್ತಾರೆ, ಶರಾವತಿ ನರ್ಸಿಂಗ್ ಹೋಮ್ ಅಂತ.
Okay
ಅಲ್ಲಿಗೆ ಅಡ್ಮಿಟ್ ಮಾಡ್ತಾರೆ ಕರ್ಕೊಂಡೋಗಿ. ಏ ಇಲ್ಲ ಆಗಲ್ಲಪ್ಪ, ನೀವು ಇಮಿಡಿಯೇಟಾಗಿ ನೀವು ಇದಕ್ಕೆ ಕರ್ಕೊಂಡೋಗಿ ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ, ಇದು ಮೆಡಿಕೋ ಲೀಗಲ್ ಕೇಸ್ ಅಂದ್ರೆ ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಹೋಗ್ತಾರೆ.
okay
ಅಲ್ಲಿ ವಿಕ್ಟೋರಿಯಾ ಹಾಸ್ಪಿಟ್ಲ್ ಒಳಗಡೆ ಎಲ್ಲ ಮೆಡಿಕೋ ಲೀಗಲ್ ಎಲ್ಲ ಮಾಡಿಸಿ ಪೂರ್ತಿ ಇಮಿಡಿಯೇಟಾಗಿ ಶರಾವತಿ ನರ್ಸಿಂಗ್ ಹೋಮ್ ಒಂದು 2-3 ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದು ಅವನನ್ನೆಲ್ಲನೂ ಏನೇನು ಸ್ವಲ್ಪ ಲ್ಯಾಪ್ಸ್ ಆಗಿರ್ತದೆ, ಇಲ್ಲೆಲ್ಲ ಏಟ್ ಬಿದ್ದಿರ್ತದೆ, ಕೈ ಲಾಂಗ್ಗಳು ಹಿಡ್ಕೊಬಿಟ್ಟಿದ್ದ, ಕೆಲವರು ಹಿಡಿದು ಲಾಂಗ್ ಕಿತ್ಕೊಂಡಿದ್ದ, ಅದೆಲ್ಲ ಕಟ್ಟಾಗ್ಬಿಟ್ಟಿರ್ತದೆ, ಬೆರಳು ಕಟ್ಟಾಗೋಗಿರ್ತದೆ, ಇಲ್ಲಿ ಏಟ್ ಬಿದ್ದಿರುತ್ತೆ ಹಿಂಭಾಗದಲ್ಲಿ. ಇದು ಮಿನಿಮಮ್ಮು ಅವನು ಸುಧಾರಿಸ್ಕೊಳ್ಳೋಕ್ಕೆ ಹೆಚ್ಚು ಕಡಿಮೆ 1.5-2 ತಿಂಗಳು 3 ತಿಂಗಳು ಆಗ್ಬಿಡುತ್ತೆ ಅವನು ನಾರ್ಮಲ್ ಮನುಷ್ಯ ಆಗೋದಕ್ಕೆ.
okay okay okay.
ಅದು ಬಟ್ ಅವನೇನು ಸುಮ್ಮನೆ ಮಲಗಿರಲ್ಲ ಅವನು. ಅವನಿಗೆ ನನಗೆ ಹಾಕ್ಬಿಟ್ರಲ್ಲ, ನನಗೆ ಹೊಡೆದ್ರಲ್ಲ, ನನಗೆ ಅಟ್ಯಾಕ್ ಮಾಡಿದ್ರಲ್ಲ ನನ್ನ ಏರಿಯಾದಲ್ಲೇ ಬಂದು, ಹಾಂ ಅಲ್ಲೇನಾಗುತ್ತೆ, ಅವನ ಮೇಲೆ ಒಂದು ಕೇಸ್ ರಿಜಿಸ್ಟರ್ ಆಗ್ತದೆ ಇವ್ರ ಮೇಲೆ.
ಯಾರ ಮೇಲೆ? ಇವನ ಮೇಲೆ, ಓಕೆ.
ಅವಾಗೇನು ಮಾಡ್ತಾನವನು, ಕೋಳಿ ರಾಜೇಶ ಇರ್ತಾನಲ್ಲ, ಅವನಿಗೆ ಗುಂಡಂಗೆ ಹೇಳ್ತಾ ಇರ್ತಾನೆ, ಗುಂಡನಿಗೆ ಮಚ್ಚ ಮಚ್ಚ ಅಂತ ಕರೀತಾ ಇರ್ತಾನೆ. ಏ ಮಚ್ಚ ಹಾಕೋ ಹಾಕೋ ಒಳಗೋ ಒಡೆಯೋ, ಏ ಮಚ್ಚ ಹಾಕೋ ಹಾಕೋ. ಇವನ್ ತಲೆನಲ್ಲಿ ಮಚ್ಚ ಹೊಡೆದ್ನ, ಅವನ ಹೆಸರು ಬಂದ್ಬಿಡ್ತದೆ FIRನಲ್ಲಿ.
ಹ್ಞೂ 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 ಯಾವ ಮಚ್ಚ ಇವನು?
ಯಾರು ಕೊರಂಗು ಕ್ಲೋಸ್ ಇರ್ತಾನಲ್ಲ ಈ ಗ್ಯಾಂಗು, ನಮ್ಮ ಕಾಮಾಕ್ಷಿ ಪಾಳ್ಯದ ಗ್ಯಾಂಗಿನ ಲೀಡ್ರು, ಅವನ ಹೆಸರು ಬಂದ್ಬಿಡ್ತದೆ ಇದ್ರೊಳಗಡೆ.
ಅವ್ನು ಇರೋದೇ ಇಲ್ಲ.
ಅವನು ಇರೋದೇ ಇಲ್ಲ. ಆವಾಗ FIR ಎಲ್ಲ ಆಗ್ತದೆ. ಇವನ್ನೆಲ್ಲ ಯಾರ್ಯಾರು ಸಿಗ್ತಾರೋ ಎಲ್ಲ ತೊಗೊಂಡು ಬಂದು ಚೆನ್ನಾಗಿ ಚಚ್ಚಿ, ಯಾರು ಇತರರು ಅಂತ ಇರ್ತದಲ್ಲ, ಚೆನ್ನಾಗಿ ಬಂದಿದ್ರು ಅಂತ ಸಿಕ್ತವ್ರನ್ನೆಲ್ಲ ತೊಗೊಂಡು ಬಂದು ಚಚ್ಚಿ ಮಚ್ಚನ ಕರ್ಕೊಬರ್ತಾರೆ ಹಿಡ್ಕೊಂಡು. ಅಲ್ಲಿ ಮಚ್ಚ ಇರಲಿಲ್ಲ ಸರ್, ನಾನು ಇರಲಿಲ್ಲ, ನನ್ನ ಹೆಸರು ಸುಮ್ಮನೆ ಕೊಟ್ಟಿದ್ದಾರೆ ಹಾಗೆ ಹೀಗೆ ಹಾಂ ಅಂತ ಹೇಳ್ತಾರೆ ಅವರು. ಆದರೆ ಪೊಲೀಸವ್ರು ನಂಬಲ್ರು.
ಪೊಲೀಸರು ನಂಬಕ್ಕೆ ಹೋಗಲ್ರು. ಯಾಕೆಂದ್ರೆ ಇವನ ಕಡೆ ಎಲ್ಲ ಇವನ ಗ್ಯಾಂಗ್ ಎಲ್ಲ ಸುಮ್ಮ ಸುಮ್ಮನೆ ಹೇಳ್ಬಿಡ್ತಾನ ಅವನು.
ಕರೆಕ್ಟ್.
ಗೋವಿಂದ ಯಾಕೆ ಹೇಳ್ತಾನ ಅವನು? ಇವ್ನು ಹೇಳಿದ್ದು ಇವನು, ಏ ಮಚ್ಚ ಹೊಡಿ ಅಂದ್ರೆ, ಬಟ್ ಹೆಸರನ್ನು ತಂದ್ಬಿಟ್ನಲ್ಲ ಅವನು.
ಆಮೇಲೆ ಮಚ್ಚ ಅನ್ನೋದೊಂದು ರೂಢಿ ಅಲ್ವಾ ಸರ್ ಬೆಂಗಳೂರಲ್ಲಿ ತುಂಬ ತುಂಬ.
ಈಗ ಮಚ್ಚ ಮಚ್ಚ ಈಗ ಅಂತಾರಲ್ಲ ಹುಡುಗರುಗಳೆಲ್ಲ ಸ್ಕೂಲ್ಗಳೇ ಮಚ್ಚ ಅಂತಾರಲ್ಲ ನೋಡಿ, ಹಿಂಗೆ ಸಿಕ್ಕಾಕಬಿಡ್ತಾರೆ ಕೇಸ್ಗೆ.
ಹಾಂ, ಹೌದು, ಹಾಂ, ಓಕೆ ಓಕೆ. ಮಚ್ಚ, ಶಿಷ್ಯ ಇದೆಲ್ಲ.
ಹಾಂ ಹಾಂ ಮಚ್ಚ ಅಂತಂದರೆ ಇವನು ಬಾಮೈದ, ಹಾಂ ಬಾಮೈದ ಅಂತ
ಹಾಂ ಹಾಂ, ಬಾಮ ಇದೆ, ಅದೇ ಅದೇ. ಈ ಹಿಂದಿನಲ್ಲಿ ಸಾಲ ಅಂತಂತಾರಲ್ಲ.
ಸಾಲ ಅಂತಾರೆ, ಏ ಸಾಲ ಅಂತಾರಲ್ಲ, ಇಲ್ಲಿ ಮಚ್ಚ ಅಂತ ಕರೀತಾರೆ. ಈ ಮಚ್ಚ ಮಚ್ಚ ಅಂತ ಕರೀಕ್ ಹೋಗ್ಬಿಟ್ಟು ಈ ಥರ ಸಿಕ್ಕಾಕಬಿಡ್ತಾರೆ ಹುಡುಗರುಗಳು. ಯಾರಾದರೂ ಹೆಸರುಗಳನ್ನ ಮಾಡೋಕೆ ಹೋದಾಗ ಮಚ್ಚ, ಏ ಮಚ್ಚ ಇದ್ದ ಹಾಕು FIRಗೆ. ಆ ಕಾರಣಕ್ಕೆ ಇದ್ರೊಳಗಡೆ ಸಿಗಾಕೋತಾನೆ. ಸಿಗಾಕೊಂಡಾದ್ಮೇಲೆ ಅರೆಸ್ಟ್ ಆಗ್ತಾರೆ. ಆದಮೇಲೆ ಅವನ ಹುಡುಗರುಗಳು ಸ್ವಲ್ಪ ಡಿಸ್ಪರ್ಸ್ ಆಗಿಬಿಡ್ತಾರೆ, ಭಯ ಬಿದ್ದುಬಿಡ್ತಾರೆ ಗೋವಿಂದನ್ ಗೇಟ್ ಬಿದ್ದಾದ್ಮೇಲೆ.
ಓಕೆ ಓಕೆ.
ಅವರು ಮೊದಲ ಥರ ಓಪನಾಗಿ ಓಡಾಡೋಕೆ ಪ್ರಾರಂಭ ಮಾಡಲ್ರು ಮಚ್ಚನ ಹುಡುಗರುಗಳು, ಅಲ್ಲಿ ಯಾರು ಗೋವಿಂದನ ಹುಡುಗರುಗಳು. ಇವ್ರಿಗೆ ಅರ್ಥ ಆಗ್ಬಿಡ್ತದೆ, ದೊಡ್ಡ ಪಡೆ ಆಗ್ಬಿಟ್ಟಿದೆ ಇವ್ರದ್ದು. ಯಾರ್ದು? ಗೋವಿಂದನ ಮಚ್ಚನ ಕಡೆಯವ್ರದ್ದು, ಸಾರಿ tamayya ನ ಕಡೆಯವ್ರದ್ದು.
ನಿಮ್ಮ ತಮ್ಮ ಏನು ಕಡೆಯವರು. ಹ್ಞೂ,
ಈಗ ನಾವು ಓಪನಾಗಿ ಓಡಾಡಿಕೊಂಡು ನಾವು ಏನಾದರೂ ರೌಡಿಸಮ್ ಮಾಡ್ತೀವಿ ಮತ್ತು ತಿಮ್ಮೇನಹಳ್ಳಿಯಲ್ಲಿ ಮೊದಲೋದಂಗೆ ನಾವು ಅಡ್ಡ ಕೂತ್ಕೊಂಡು ಇದೆಲ್ಲ ಮಾಡ್ತೀವಿ ಅಂತಂದರೆ ನಮ್ಮನ್ನು ಹೊಡೆದಾಕ್ಬಿಡ್ತಾರೆ ಹಾಂ ಅನ್ನುವಂಥದ್ದು ಈ ಯಾರು ಈ ಹುಡುಗರುಗಳಿಗೆ ಗೋವಿಂದನ ಕಡೆ ಎಲ್ಲ ಫುಲ್ಲು ಟೀಮ್ಗಳಿಗೆ ಇವ್ರ ಮೇಲೆ ಇವ್ರಿಗೆಲ್ಲ ಭಯ ಬರೋಕ್ಕೆ ಶುರುವಾಗ್ತದೆ.
ಓಕೆ. ಯಾಕೆಂದರೆ ಅವರು ಡೈರೆಕ್ಟಾಗಿ ಗೋವಿಂದಿಗೆ ಅಟ್ಯಾಕ್ ಮಾಡಿಬಿಟ್ಟಿದ್ದಾರೆ, ಗೋವಿಂದನ ಪಡೆಯೋಕೆ ಅಟ್ಯಾಕ್ ಮಾಡಿಲ್ಲ.
ಹೌದು, ಇಲ್ಲ ಇಲ್ಲ, ಯಾವಾಗ ಅವನು ಅರಿ ಹೊಡೆದ ತಕ್ಷಣವೇ ಡೈರೆಕ್ಟಾಗಿ ಗೋವಿಂದನಿಗೆ ಅಟ್ಯಾಕ್ ಮಾಡ್ತಾರೆ.
ಹಾಂ, ಸೊ ನ್ಯಾಚುರಲಿ ಇವ್ರಿಗೆ ಭಯ ಆಗಿರುತ್ತೆ ಈಗ.
ಹೌದು.
ಓಕೆ.
ಅದಾದಮೇಲೆ ಬಂದಾದಮೇಲೆ ಇವನೇನು ಸುಮ್ಮನೆ ಇರಲ್ಲ ಗೋವಿಂದ, ಡೈರೆಕ್ಟಾಗಿ tamayya ನ ಮನೆಗೆ ಅಟ್ಯಾಕ್ ಮಾಡ್ತಾನೆ.
ಓ ಹೋ ಹೋ, ತಮ್ಮ ಇವನಿಗೆ ಹಾಂ,
ಇರುವುದಿಲ್ಲ tamayya, ಅದೇನೋ ಇದಾನೆ ಅಂತ ಏನೋ ಇನ್ಫಾರ್ಮೇಷನ್ ಇರ್ತದೆ ಏನೋ, ಅಲ್ಲಿ ಹೋಗ್ಬಿಟ್ಟಿದೆ tamayya ನ ಮನೆಗೆ ನುಗ್ಗಿ, ಅಯ್ಯೋ ಎಲ್ಲಿ ಅವನು, ನಮ್ಮ ಕಡಿತೀನಿ ಇವತ್ತು, ನನಗೆ ಅಟ್ಯಾಕ್ ಮಾಡಿಸ್ತಾನ, ನಾನೇನಾದರೂ ಇವ್ನ ಮನೆಗೆ ಯಾವತ್ತಾದ್ರು ಬಂದಿದ್ನಾ, ನಾನೇನಾದರೂ ನಿಂಗೆ ಹೊಡೆಸ್ತೀನಿ ಅಂತ ಹೇಳಿದ್ನಾ, ಯಾರೋ ನಾಯಿಗಳು ಹೇಳ್ತಾರೆ ಅಂತ ಅಂದ್ಬಿಟ್ಟು ನನಗೆ ಹೊಡೆಸ್ತಾ ನೋಡಿ, ಕಾಲುಗಳು ಕೈಗಳು ನೋಡಿ ನನಗೆಲ್ಲ ಇದು ಏ ಎಲ್ಲಿದ್ಯಾ ಬಾನಿ, ಎಲ್ಲ ಮನೆಯೆಲ್ಲ ಹುಡ್ಕಾಡ್ಕೊಂಡು ಬರ್ತಾನ ಅವನು. ಅಷ್ಟೆಲ್ಲ ಹೋಗಿ ಹುಡ್ಕಾಡ್ಕೊಂಡು ಬಂದ್ರೂ ಸಹ tamayya ಂಗೆ ಗೊತ್ತಾಗುತ್ತೆ. ಅದಾದ್ಮೇಲೂ tamayya ಅವನ ಹತ್ರ ನೇರಕ್ಕೆ ಹೋಗ್ತಾನೆ. ಹೋಗಿ ನೀನು ಏನು ಹುಚ್ಚಿಡ್ದು ಬಿಟ್ಟಿದ್ಯಾ, ನಿನ್ಗೆ ಯಾಕೆ ನಾನು ನೋಡಿಲಿ, ಯಾರೋ ಹುಚ್ಚಿನ ಮಕ್ಕಳುಗಳು ಅವ್ರವ್ರ ಕಿತಾಪತಿಗೆ ಅವ್ರು ಹೊಡ್ಕೋತಾವ್ರೆ, ಇದೆಲ್ಲ ನೋಡು ಬೇಡ, ಇದೆಲ್ಲ ನಾನು ಬೇರೆ ಏನೋ ಬಿಟ್ಬಿಟ್ಟು ಎಲ್ಲನೂ ನಾನು ಏನೋ ಪಾಲಿಟಿಕ್ಸ್ ಅದು ಇದು ಮಾಡಬೇಕು ಅಂದ್ಕೊಂಡಿದ್ದೀನಿ, ನೀನು ಬಂದು ಮನೆಗೆಲ್ಲ ಹಿಂಗೆ ನುಗ್ಗಿದ್ರೆ ನಮ್ಮ ಮನೆಯವರೆಲ್ಲ ಏನು ಅನ್ಕೋತಾರೆ, ನಾನು ನಿನ್ನ ಮನೆಗೆ ಯಾವತ್ತಾದರೂ ಒಳಗೆ ನುಗ್ಗಿದ್ವ ನಾವು, ಯಾವತ್ತಾದರೂ ಬಂದಿದ್ವ ನಾವು, ನಿನಗೆಲ್ಲ ಮಾಡೋದು ಸರಿನಾ ಅಂತ ಹೇಳ್ಬಿಟ್ಟು ಅಂತ. ಆದರೂ ಇವನಿಗೆ ಇವನು ಕಾನ್ಸ್ಪಿರಸಿ ಮಾಡಿದೆ ಹುಡುಗರು ಹೆಂಗೆ ಬಂದ್ಬಿಡ್ತಾರೆ ಇವರು ಈ ಟೀಮು.
ಕರೆಕ್ಟ್.
ಹಾಂ, ಇವನು ಹೇಳೋದೊಂದು ಮಾಡೋದೊಂದು ಅಂತ ಅವನ ತಲೆನಲ್ಲಿ, ಗೋವಿಂದನ ತಲೆನಲ್ಲಿ ಕೊರಿತಾನೆ ಇರ್ತದೆ.
ಇವನು ಯಾವತ್ತೂ ನಾನು ಬಿಡಲ್ಲ, ನನ್ನನ್ನು ಮುಗಿಸೇ ಮುಗಿಸ್ತಾನೆ ಇವನು. ಇವನು ಈ ಥರ ಮಾತಾಡ್ತಾನೆ, ಮಾತಾಡಾದ್ಮೇಲೆ ನಮ್ಮನ್ನು ಕೊಲೆಗೆ ಸ್ಕೆಚ್ ಮಾಡ್ತಾನೆ, ಬಿಡಲ್ಲ ಅನ್ನುವಂಥದ್ದು ಭಾಳ ಗಟ್ಟಿಯಾಗಿ ಬಂದು ಕೂತ್ಕೊಬಿಡ್ತದೆ ಇವನಿಗೆ, ಯಾರಿಗೆ? ಗೋವಿಂದ ತಲೆಗೆ.
ಗೋವಿಂದನಿಗೆ.
ಅದಾದಮೇಲೆ 2-3 ಸಾರಿ ನಿರಂತರವಾಗಿ ಇದೇ ಥರ ಅಟ್ಯಾಕ್ಗಳು ಮಾಡ್ತಾನೆ. ಎಲ್ಲ ಡಿಫೆನ್ಸ್ ಮಾಡ್ಕೋತಾನೆ tamayya, ಪ್ರತಿಯೊಂದನ್ನು ಡಿಫೆನ್ಸ್ ಮಾಡ್ಕೋತಾನೆ.
ಹೌದಾ?
ಯಾವಾಗೂ ಅಫೆನ್ಸ್ಗೆ ಹೋಗೋದೇ ಇಲ್ಲ ಅವನು.
ಓಕೆ ಓಕೆ
ಬೇಡ ಬೇಡ, ಯಾವ ಕಾರಣಕ್ಕೂ ನಾವು ಇದು ಮಾಡ್ಕೊಳ್ಳೋದು ಬೇಡ, ನಾವು ಪೊಲಿಟಿಕಲಿ ನಾವು ಬೇರೆ ಕಡೆ ಹೋಗ್ತಾ ಇದ್ದೀವಿ, ನಾಳೆ ದಿವಸ ಮತ್ತೆ ಈಗಿರೋ ಕೇಸ್ಗಳಿಗೆ ಕೋರ್ಟ್ಗಳಿಗೆ ಹೋಗೋಕ್ಕಾಗ್ತಾ ಇಲ್ಲ, ನಮ್ಗೆ ಟೈಮೇ ಸಾಲ್ತಾ ಇಲ್ಲ, ಎಲ್ಲೆಲ್ಲೋ ಕೇಸ್ ರಿಜಿಸ್ಟರ್ ಆಗ್ಬಿಟ್ಟಿರ್ತವೆ, ಗೊತ್ತಾಗೋ ಕಡೆ ಇಲ್ಲ. ಅವೆಲ್ಲ ಹೋಗ ಹಿಡ್ಕೊಂಡು ಹೋಗಿ ಬೇಲ್ಗಳು ತೊಗೊಂಡು ಎಲ್ಲ ಅರೆಸ್ಟ್ ಆಗಿ ಎಲ್ಲ ವಾರೆಂಟ್ಗಳು ಬರೋಕ್ಕೆ ಶುರು ಆಗ್ತವೆ. ಬರೀ ಇವ್ರ ಜೀವನ ಬೆಳಗ್ಗೆ ಎದ್ದ ಅಂದರೆ ಬರೀ ಕೋರ್ಟೇ ಆಗೋಯ್ತದೆ ಇವ್ರದ್ದು. ಇವು ಇನ್ನು ಒಂದು ದಿವಸ ತಪ್ಪಿಸ್ಕೊಂಡ್ರು ಇವ್ರು ಏನು ಯಾರೋ ಸತ್ರು ಹೋಗೋಕ್ಕಾಗಲ್ಲ ಇವರು. ಆ ಥರ ವಾರೆಂಟ್ಗಳು ಶುರು ಆಗ್ಬಿಡ್ತವೆ ಕೋರ್ಟ್ಗಳಿಂದ. ಅದರಿಂದ ಏನಾಗುತ್ತೆ, ಇದ್ರಲ್ಲಿ ಸಿಗಾಕಬಿಡ್ತಾರೆ ಇವರು. ಆ ಮಟ್ಟಕ್ಕೆ ಬಂದು ಆಗಲೇ ಎಲ್ಲ ಬಂದು ಸಿಗಾಕಬಿಟ್ಟಿದ್ರು Full totally.
ಓಕೆ.
ಆಮೇಲೆ ಇವನು ಗೋವಿಂದ ಈಗ ನನ್ನನ್ನು ಅಟ್ಯಾಕ್ ಮಾಡಿರ್ತಕ್ಕ ಇವ್ರನ್ನ ಯಾವ ಕಾರಣಕ್ಕೂ ಬಿಡೋದು ಬೇಡ ಅನ್ನುವಂಥದ್ದು ಅವನ ತಲೆಯಲ್ಲೂ ಬಂದು ಕೂತ್ಕೊಬಿಟ್ಟು, ಯಾಕೆ ಏಟ್ ತಿಂದ್ಬಿಟ್ನಲ್ಲ ಅವನು, ಏಟ್ ತಿಂದವನಾದಂಗೆ ಅವನ ಜೊತೆ ಒಂದು ಪಡೆ ಇರ್ತದೆ, ಭಾಳ ಕಟ್ಟು ತ್ರೋಡ್ ಪಡೆ ಬಂದು ಅವನ ಹತ್ರ ಸೇರ್ಕೊಳ್ತಾರೆ ಗೋವಿಂದನ ಕಡೆಗೆ.
ಗೋವಿಂದನ ಕಡೆ.
ಅವರು ಯಾಕೆ ಗೋವಿಂದನ ಕಡೆ ಬಂದು ಸೇರಿಕೊಂಡ್ರು ಅಂತ ಹಲವಾರು ಕಾರಣ ಇದ್ದಾವೆ. ತಮ್ಮಯ್ಯನ ಹುಡುಗರುಗಳು ಹಿಂದೆ ಹಲವಾರು ಕಡೆ ಗಲಾಟೆ ಆದಾಗ ಇವ್ರಿಗೆಲ್ಲ ಏಟ್ಗಳು ಹೊಡೆದು ಓಡಾಡಿಸ್ಕೊಂಡು ಪ್ರಾಪರ್ಟಿ ಡಿಸ್ಪ್ಯೂಟ್ಗಳಲ್ಲಿ ಇವ್ರಿಗೆ ಗಟ್ಟಾಡಿಸ್ಕೊಂಡು ಹೊಡೆದು, ಆಮೇಲೆ ಕೆಲವಷ್ಟು 307 ಕೇಸಸ್ಗಳು ಹುಡುಗಿರ್ಗಳ ಗಲಾಟೆಯಿಂದ ಗಲಾಟೆಗಳಾಗಿ ಆ ಹುಡುಗರು ಅಂಥದ್ರಲ್ಲಿ ಒಂದು ಖತರ್ನಾಕ್ ಪಡೆ ಇವ್ರ ಹತ್ರ ಬಂದು ಸೇರ್ಕೊಬಿಡ್ತಾರೆ. ಅವರು ಇವ್ರಿಗೆ ಯಾರೂ ಗೊತ್ತಿಲ್ಲ, ಅವರು ಅಶರೀರವಾಗಿ ಗೋವಿಂದನ ಜೊತೆ ಅವರು ಬಂದು ಸೇರಿಕೊಂಡು ಇವ್ನಿಗೆ ಸಪೋರ್ಟ್ ರೈಟ್ ಟೈಮಲ್ಲಿ ಇವನಿಗೆ ಸಪೋರ್ಟ್ ಮಾಡಬೇಕು, ಏನಾದರೂ ಆಗಲಿ ನಾವು ಗೋವಿಂದನ್ ಪ್ರೊಟೆಕ್ಟ್ ಮಾಡಬೇಕು ಅಂತ ಬಂದು ಉಳ್ಕೊಬಿಡ್ತಾರೆ.
ಓಕೆ ಓಕೆ. ಈ ಪಡೆ ಯಾವುದು ಸರ್ ಇದು? ಯಾರು ಇರ್ತಾರೆ ಇದರಲ್ಲಿ?
ಅಂದರೆ ನಾನು ಹೇಳ್ತೀನಿ ಅವ್ರು ನೆಕ್ಸ್ಟ್ ಯಾವ ಕೇಸಿಗೆ ಬರ್ತಾರೆ ಅಂತ, ನೆಕ್ಸ್ಟ್ ಯಾವ ಕೇಸಿಗೆ ಬರ್ತಾರೆ ಅಂತ ಅನ್ನುವಂಥದ್ದು ನೆಕ್ಸ್ಟ್ ತಗೊಳ್ತೀನಿ. ಅದಾದಮೇಲೆ ಏನಾಗುತ್ತೆ, ಈ ಕಡೆ ಯಾರು ಬಲರಾಮ ಮತ್ತು ಕೊರಂಗು ಹಾಗೂ ಮತ್ತು ಇವರೆಲ್ಲ ಟೀಮ್ಗಳು ಈ ಕಡೆ ಇವ್ರು ಏನು ಮಾಡ್ತಾಯಿದ್ರು ಅಂದರೆ ಇವರೆಲ್ಲ ತಮ್ಮಯ್ಯನ ಕಡೆ ಕೆಲಸ ಮಾಡ್ತಾಯಿದ್ರು ಹಿಂದ್ಗಡೆ ಪೂರ್ತಿ. ಅಂದರೆ ತಮ್ಮಯ್ಯನ ವಿರುದ್ಧವಾಗಿ ಎಂದೂ ಮಾಡಿದವರಲ್ಲ ಇವರು. ಆಮೇಲೆ ಇವ್ರಿಗೆಲ್ಲ ತಮ್ಮಯ್ಯಂದು ನೇಚರು ಇವ್ರಿಗೆಲ್ಲ ಭಾಳ ಚೆನ್ನಾಗಿ ಗೊತ್ತಿತ್ತು. ಇವ್ನು ಯಾವತ್ತೂ ನಮ್ಮ ವಿರುದ್ಧ ಬರಲ್ಲ, ನಮ್ಮಿಂದ ಸಂಚು ಮಾಡಲ್ಲ, ಆ ಕಾರಣಕ್ಕೋಸ್ಕರನೇ ನಾವು ಯಾಕೆ ಇರಬಾರ್ದು ಇವನ ಜೊತೆಯಲ್ಲಿ ಅಂತ ಅಂದ್ಬಿಟ್ಟು ಹೇಳಿ ಇವ್ನು ಹೋದ ಕಡೆ ಎಲ್ಲ, ಯಾಕೆಂದ್ರೆ ಆಗಲೇ ಪೊಲಿಟಿಕಲಿ ಇವನು ಆಗಲೇ ಮೂವ್ ಆಗ್ತಾಯಿದ್ದ.
ಓಕೆ
ಬೇರೆ ನಾನು ಯಾವುದಾದ್ರೂ ಒಂದು ಸೀಟ್ ಗಿಟ್ಟಿಸ್ಕೊಂಡು ನಾನು ಏನಾದ್ರು ಗೆದ್ಕೊಂಡು ಹೋಗೋಣ. ಮತ್ತು ಆವಾಗಲೇ ಇದು ನಮ್ಮ ಜನತಾದಳದಲ್ಲಿ ಸೋಮಣ್ಣವರು ಸಹ ಬಂದಿದ್ದರು. ಅವರು ಎಲ್ಲ ರಾಜಕೀಯಕ್ಕೆ ನಿಂತ್ಕೊಂಡು ಆಗಲೇ ಮೊದಲನೇ ಎಲೆಕ್ಷನಲ್ಲಿ ಈಗಾಗಲೇ ಕಾರ್ಪೊರೇಟರ್ ಆಗಿದ್ರು ಅವರು.
ಓಕೆ ಓಕೆ.
ಆ ಭಾಗ ಆವಾಗ ಇದೆಲ್ಲ 95, 94 ಎಂಡಿಂಗ್ 95ನಲ್ಲಿ ಆವಾಗ ಇದು ನಡ್ಕೊಂಡು ಆವಾಗ ಇವನೊಂದು ಸ್ವಲ್ಪ ಏನಾದರೂ ಮಾಡಿ ನಾನು ಚೇಂಜ್ ಮಾಡ್ಕೊಳ್ಳೋಣ ನನ್ನ ಸ್ಟ್ಯಾನ್ಸ್ನ, ನನ್ನ ಇದನ್ನು ಜೀವನ ಶೈಲಿ ಚೇಂಜ್ ಮಾಡೋಣ ಅನ್ನುವಂಥದ್ದು tamayya ನ ತಲೆಗೆ ಬಂದು ಕೂತ್ಕೊಳ್ಳುತ್ತೆ.
ಯಾವ ಇಯರ್ ಸರ್ ಇದು? ಓಕೆ ಓಕೆ.
ಆ ಸಮಯದಲ್ಲಿ ಏನಾಗುತ್ತೆ, ನೆಕ್ಸ್ಟು ಇವರೆಲ್ಲ ಬೇರೆ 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 ಹಣಕಾಸುಗಳಿಗೆ ಈ ಗ್ಯಾಂಗಿ ರೌಡಿಗಳಿದ್ರಲ್ಲ, ಕೊರಂಗು ಒಂದು ಟೀಮು, ಮತ್ತು ಬಲರಾಮು ಒಂದು ಟೀಮು, ಮತ್ತು ಇವರೆಲ್ಲ ಅವ್ರಿಗೂ ಹಲವಾರು ಕೇಸ್ಗಳಲ್ಲಿ ಏನಾಗ್ತದೆ, ಯಾವಾಗ ಒಳಗೋಗ್ತಾರೆ ಜೈಲಿಗೆ, ಯಾವಾಗ ಈಚೆ ಬರ್ತಾರೆ ಗೊತ್ತೇ ಆಗಲ್ಲ.
ಓಕೆ
ಇವತ್ತು ಈ ಟೀಮಿದವ್ರು ನಾಳೆ ಇರುವುದೇ ಇಲ್ಲ, ಯಾಕೆಂದ್ರೆ ಅಲ್ಲಿ ವಾರೆಂಟ್ ಆಗಿರ್ತದೆ, ಇವ್ರು ಒಳಗೆ ಹೊಟ್ಟೋಗ್ಬಿಡ್ತಾರೆ.
ಓಕೆ ಓಕೆ ಹ್ಞೂ
ಆಮೇಲೆ ಇನ್ಯಾರಾದರೂ ಇವ್ರಿಗೆ ಏನಾದ್ರು ಸ್ಕೆಚ್ ಮಾಡ್ತಾವ್ರೆ, ಏನಾದರೂ ಇನ್ನೊಂದು ಟೀಮ್ ರೆಡಿ ಆಗೋಯ್ತು, ಇವ್ರ ಟೀಮ್ ವೀಕ್ ಆಯಿತು ಅಂದಾಗ ವಾರಂಟಿಯಲ್ಲಿ ಒಳಗೆ ಹೋಗ್ಬಿಡ್ತಾರೆ.
ಓಕೆ ಓಕೆ ಹ್ಞೂ
ಇವ್ರು ಹುಡ್ಕಾಡ್ತಾರೆ, ಎಲ್ಲಿದ್ದರು ಜೈಲಲ್ಲಿರ್ತಾರೆ. ಇವರೆಲ್ಲ ಸ್ಟ್ರಾಂಗ್ ಆಗಿ ಹುಡ್ಕೋಕ್ ಹೋದ ತಕ್ಷಣ ಎಲ್ಲಿದ್ದಾರೆ ಅಂದರೆ ಜೈಲಲ್ಲಿರ್ತಾರೆ. ಇವ್ರು ಪುಷ್ಪಟಾಕಿ ಆಗ್ಬಿಡ್ತಾರೆ. ಹಾಗೆ ಈ ರೌಡಿಸಮ್ಗಳಲ್ಲಿ ಹಲವಾರು ಸಾರಿ ತಪ್ಪಿಸ್ಕೊಳ್ಳುವಂಥದ್ದು ಈ ರೆಡಿಮೇಡ್ ವಾರೆಂಟ್ ಇಟ್ಕೊಂಡಿರ್ತಾರೆ. ಹೋಗಿರಲ್ರು ಕೋರ್ಟ್ಗಳಿಗೆ, ಲಾರಿಗೆ ಹೇಳ್ಬಿಟ್ಟು ಸರ್ ಬಂದ್ಬಿಡ್ತೀವಿ ಸರ್ ಇವತ್ತು, ನಾವು JC ಮಾಡಿಸ್ಬಿಡಿ, ಬಂದ್ಬಿಡಿ ಎಲ್ಲ ಅಪ್ಲಿಕೇಶನ್ ಹಾಕಿ ವಾರೆಂಟ್ ಮೇಲೆ ಒಳಗೆ ಹೋಗ್ಬಿಡ್ತಾರೆ ಜುಡಿಷಿಯಲ್ ಕಸ್ಟಡಿಗೆ.
JC ಅಂದ್ರೇನು ಸರ್? ಓಕೆ ಓಕೆ ಇದು ಪೊಲೀಸರ ಸಿಸ್ಟಮನ್ನ ಲಾ ಅಂದರೆ ಲಾ ಸಿಸ್ಟಮ್ನೇ ಈ ಥರ ಅವರು ತಮ್ಮ ಲಾಭಕ್ಕೆ ಬಳಸ್ಕೋತಾ ಇರೋದು ಪೊಲೀಸರಿಗೆ ಗೊತ್ತಿರುತ್ತೆ.
ನೋಡಿ, ಯಾರಾದರೂ ಬಳಸ್ಕೋತಾರೆ ಭಾಳ ಅವ್ರ ಲಾಭಕ್ಕೆ ಅಂದರೆ ಅದು ಇಂಥ ಆರ್ಗನೈಸ್ಡ್ ಕ್ರೈಮ್ ಮಾಡುವಂಥವ್ರೆ ಭಾಳ ಚೆನ್ನಾಗಿ ಯೂಸ್ ಮಾಡ್ಕೊಳ್ತಾರೆ ಯಾವುದ ನಮ್ಮ ಜುಡಿಷಿಯರಿ ಸಿಸ್ಟಮ್ನ.
ಓಕೆ ಓಕೆ ಪೊಲೀಸರಿಗೆ ಗೊತ್ತಿರುತ್ತೆ ಸರ್, ಇವ್ರು ಇದ್ರ ಸಲುವಾಗಿ ಹೋಗ್ತಾ ಇದ್ದಾರೆ ಅಂತ ಹೇಳಿ ಗೊತ್ತಿರುತ್ತಾ?
ಅಲ್ಲ, ಅವ್ರು ಪೊಲೀಸವ್ರಿಗೆ ಗೊತ್ತಿರೋದಿಲ್ಲ, ಇಲ್ಲಿ ವಾರೆಂಟ್ಗಳಿರ್ತವೇನೋ ಪಟ್ ಅಂತ ಅವ್ರು ಎಲ್ಲೋ ಇರ್ತಾನೆ ಪೊಲೀಸ್ ಕಾನ್ಸ್ಟೇಬಲ್ ಒಬ್ಬ ಹೋಗಿರ್ತಾನೆ ಕೋರ್ಟ್ಗೆ, ಅವನಿಗೆ ಹೊಸ ಹೊಸ ಪೊಲೀಸವ್ರು ಚೇಂಜ್ ಮಾಡ್ತಾ ಇರ್ತೀವಿ ನಾವು, ನಮ್ಮಲ್ಲಿ ಬರ್ತಾ ಇರ್ತಾರೆ, ಪರ್ಮನೆಂಟಾಗಿ ಒಬ್ಬನೇ ಪೊಲೀಸ್ ಹಾಕ್ಬೇಡಿ ನೀವು ಕೋರ್ಟ್ಗೆ ಅಂತ ಮೇಲಿಂದ ಅವ್ರು ಹೇಳ್ತಾರೆ.
ಓಕೆ ಹ್ಞೂ
ಒಬ್ಬನೇ ಹಾಕ್ಬಿಟ್ರೆ ಆರೋಪಿಗಳ ಜೊತೆ ಸಾಮೀಲಾಗ್ಬಿಡ್ತಾನೆ ಅವನು ಅಂದ್ಬಿಟ್ಟು ಅಂತ ಅದು ನಮಗೆ ಎಡವಟ್ಟಾಗ್ತಾ ಇರ್ತದೆ. ಯಾಕೆಂದ್ರೆ ಇವ್ನು ಹೊಸವಾಗಿ ಹೋದವನಿಗೆ ಹಳಬರು ರೂಢಿಗಳು ಯಾರೂ ಗೊತ್ತಿರಲ್ರು.
ಓಕೆ ಹ್ಞೂ
ಅವ್ರು ಕೋರ್ಟ್ಗೆ ಹೋದ್ರ, ಜೈಲ್ಗೆ ಹೋದ್ರ, ಈಚೆ ಬಂದ್ರ ಅವ್ನಿಗೇನು ಗೊತ್ತಿರೋದಿಲ್ಲ, ಅವ್ನ ಮಾಹಿತಿನೇ ತಂದು ಕೊಡಲ್ಲ ನಮಗೆ. ಒಂದು ಮಾಡೋಕ್ಕೋದ್ರೆ ಒಂದು ಪ್ರಾಬ್ಲಮ್ ಪೊಲೀಸ್ಗೆ.
ಓಕೆ ಓಕೆ
ಈಗ ಜಾಸ್ತಿ ದಿವಸ ಅವನನ್ನು ಬಿಟ್ಟರೆ ಅವನೇನು ಮಾಡ್ತಾನೆ ಅಂದರೆ ಬೇಲ್ ಕೊಡ್ಸೋಕೆ ಬೆಳಗ್ಗೆಯಿಂದ ಅವನೇ ಪ್ರಾರಂಭ ಮಾಡಿಬಿಡ್ತಾನೆ. ಎಲ್ಲೆಲ್ಲಿ ಟೈಪ್ ಮಾಡಿಸ್ಬೇಕು, ಬಾಯಲ್ಲಿ ಯಾರೇ ಬಾರೋ ಡೂಪ್ಲಿಕೇಟ್ ಸ್ಯೂರಿಟಿ ಇಂಥವ್ನಿದ್ದಾನೆ ಹೋಗಿ ಅಲ್ಲಿ ಅಪ್ರೋಚ್ ಮಾಡಿ ಅವ್ನು ಮಾಡ್ಬಿಟ್ಟು ಏನು ಮಾಡ್ಬಿಟ್ಟು ಟಕ್ಕಂತ ಏನಾಯಿತು ಸರ್, ಬೇಲಲ್ಲಿ ಹೊಟ್ಟೋಗ್ಬಿಟ್ಟ ಸರ್. ಹೌದಾ? ಅವನು ಹೇಳಲ್ಲ ನಾನೇ ಬೇಲ್ ನಿಂತೆಲ್ಲ ಬೇಲ್ ಕೊಡಿಸ್ತೆ ಅಂದ್ಬಿಟ್ಟು ಅಂತ. ಈ ಥರ ಸೇರ್ಬಿಡುವಂಥವ್ರು ಜಾಸ್ತಿ ಜನ ಕಮ್ಮಿ ಸಂಖ್ಯೆಯಲ್ಲಿ ಇದ್ದಾರೆ. 10% ಈ ಕೆಲಸ ಮಾಡಿಬಿಡ್ತಾರೆ, ತುಂಬ ದಿವಸ ಇದ್ದಾರೆ.
ಬಟ್ ಇದ್ದಾರೆ.
10% ಪೊಲೀಸರು ಆ ಥರ ಮಾಡ್ತಾರೆ, 90% ಮಾಡಲ್ರು ಇರುವಂಥದ್ದು ನಿಯತ್ತಾಗೆ ನಮಗೆ ಇನ್ಫಾರ್ಮೇಷನ್ ಪೊಲೀಸ್ ಸ್ಟೇಷನ್ ಕೊಡ್ತಾರೆ. ಹಾಗೆ ಈ ಥರ ಇವರು ದಡಂತ ಒಳಗಡೆ ಹೋಗ್ತಕ್ಕಂಥದ್ದು, ಜೈಲ್ಗೆ ಹೋಗ್ತಕ್ಕಂಥ ಕೆಲಸನ ಮಾಡಿಬಿಡ್ತಾರೆ. ನೆಕ್ಸ್ಟ್ ತಗೋಣ.
ಸೊ ನೆಕ್ಸ್ಟ್ ಮಾಡೋಣ ಸರ್. ಓಕೆ, ಸೊ tamayya ಮತ್ತು ಗೋವಿಂದನ ಮಧ್ಯದ ಒಂದು ತಿಕ್ಕಾಟ, ಭಿನ್ನಾಭಿಪ್ರಾಯ ಈಗ ವೈರತ್ವದ ಹಂತಕ್ಕೆ ಬಂದು ನಿಂತಿದೆ, ಹೊಡೆದಾಟದ ರೂಪಕ್ಕೆ ಬಂದು ನಿಂತಿದೆ.
ಹೊಡೆದಾಟದ ರೂಪಕ್ಕೆ
ಯಾಕೆಂದರೆ tamayya ನ ಕಡೆ ಹುಡುಗರು ಆಲ್ರೆಡಿ ಗೋವಿಂದನ ಮೇಲೆ ಅಟ್ಯಾಕ್ ಮಾಡಿಬಿಟ್ಟಿದ್ದಾರೆ. ಗೋವಿಂದ ಅನ್ಕೋತಾನೆ ಇದು tamayya ಮಾಡಿಸಿದಂತೆ, ಬಟ್ ಆ್ಯಕ್ಚುಲಿ tamayya ಮಾಡಿಸಿದ್ದಲ್ಲ ಅದು. ಸೊ ಗೋವಿಂದ ಹೋಗಿ tamayya ನ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಟ್ರೈ ಮಾಡ್ತಾನೆ.
ಅದನ್ನು ಅಫೆನ್ಸಿವ್ ಆಗಿ ನಡ್ಕೋತಾನೆ. ಆದರೆ tamayya ಯಾವುದೇ ಕಾರಣಕ್ಕೂ ಅದನ್ನು ಅಫೆನ್ಸಿವ್ ಆಗಿ ತೊಗೊಳ್ಳಲ್ಲ ಮತ್ತು ಪ್ಯಾಚಪ್ ಮಾಡೋಕ್ಕೇ ಪ್ರಯತ್ನ ಪಡ್ತಾನೆ. ಆದರೆ ಇದು ಈ ಥರ ಶುರು ಆಗಿರೋದು ಈಗ ಅದು ನಿಲ್ಲಬೇಕು ಅಂದರೆ ತುಂಬ ಕಷ್ಟ. ಅದಕ್ಕೆ ಏನೋ ಒಂದು ಲಾಜಿಕಲ್ ಎಂಡ್ ಬರಬೇಕು ಅಂದರೆ ಏನೋ ಒಂದು ಆಗಬೇಕು ಅನಿಸುತ್ತೆ. ಅಂಡರ್ವರ್ಲ್ಡಲ್ಲಿ ಏನಾಗುತ್ತೆ ಹೇಳಿ, ನೀವು ಅಂದ್ಕೊಳ್ಳೋದೇ ಆಗುತ್ತೆ. ಅಂದರೆ ಒಂದು ಯಾರೋ ಒಬ್ಬ ಹೋಗಬೇಕು, ಆ ಥರದ್ದೇ ಆಗುತ್ತೆ. ಏನಾಗುತ್ತೆ ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಸರ್, ತುಂಬ ಧನ್ಯವಾದ ನಿಮಗೆ. Thank you very much.
Thank you, thank you.
ಮುಂದಿನ ಭಾಗದಲ್ಲಿ ಏನಾಗುತ್ತೆ ಈ ಒಂದು ವೈರತ್ವ ಗೋವಿಂದ್ ಮತ್ತು tamayya ಅನ್ನೋದನ್ನು ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವಲ್ಡ್. ನಮಸ್ಕಾರ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.